ಇದ್ದಿದ್ದು ಬರೀ ಒಂದು ಕಾಲು ಇಂಚ್ ನೀರು. ಹಂಗಾಗಿ ಒಂದು ಕಾಲು ಇಂಚ್ ನೀರು ಬ ಬರ್ತಾಯಿತ್ತು. ಜನ ಎಲ್ಲ ನೋಡಿದ್ರು, ಡಿಮೋಟಿವೇಟ್ ಮಾಡೋರೇ ಜಾಸ್ತಿ. ಈ ನಮ್ಮ ಫಾರ್ಮರ್ ಕಮ್ಯುನಿಟಿಯಾಗ ಅದೊಂದು ಇದೆ, ಡಿಮೋಟಿವೇಟ್ ಮಾಡಿರು ಅಂದರೆ ಒಂದು ಕಾಲು ಇಂಚಲ್ಲಿ ಏನು ಬೆಳೆಯೋಕ್ಕಾಗಲ್ಲ. ಹೊರಗಡೆ ಹೊರಗಡೆ ನೀವು ಒಂದು ಎಕರೆಯಲ್ಲಿ ಹೊರಗಡೆ ಒಂದು ಎಕರೆಯಲ್ಲಿ ಹತ್ತು ಟನ್ ತೆಗೆದ್ರಿ ಅಂದರೆ ಇದ್ರ ಒಳಗಡೆ ಒಂದು ಎಕರೆಯಲ್ಲಿ ನಲವತ್ತು ಟನ್ ತೆಗಿಬೋದು. ಅಂದರೆ ಆಲ್ಮೋಸ್ಟ್ ಫೋರ್ ಟೈಮ್ಸ್ ಚೆನ್ನಾಗಿ ಬರುತ್ತಿದೆ. ಆ್ಯಕ್ಚುಲಿ ಅಗೇನೆಸ್ಟ್ ನೇಚರ್ ಬೆಳೀತಾ ಇದ್ದೀವಿ. ಮೇ ಬಿ ಲೈಕ್ ಅದು ಆ ಫುಡ್ಡಲ್ಲಿ ಆ ತರಕಾರಿಯಲ್ಲಿ ನೇಚರಲ್ಲಿ ಇರೋಂಥ ಎಲ್ಲ ಕಂಟೆಂಟ್ ಸಿಗದೇ ಇರ್ಬೋದು.
ಹಾಂ,
ಇನ್ವೆಸ್ಟ್ ಮಾಡಿಲ್ಲ ಅಂದರೆ ನಿಮ್ಗೆ ಆಸೆ ಎಲ್ಲಿಂದ ಬರುತ್ತೆ?
ಹೌದು
ಅದು ಎಷ್ಟು ಬಂದರೂ ನಿಮ್ಗೆ ಖುಷಿ.
ಹೌದು.
ಅದಕ್ಕೆ ಸಾವಯವ ಅಥವಾ ನ್ಯಾಚುರಲ್ ಹೋಗ್ಬಿಟ್ರಿ ಅಂದರೆ ಹೆಲ್ತು ಚೆನ್ನಾಗಿರುತ್ತೆ.
ಹ್ಞೂ ಹೌದು.
ಪ್ಲಸ್ ಇನ್ನೊಂದು ಹೇಳ್ತೀನಿ ಕೇಳ್ರಿ, ನನಗೆ ಆ್ಯಕ್ಚುಲಿ ಕಣ್ಣೆಲ್ಲ ಸಮಸ್ಯೆ ಆಗ್ಬಿಟ್ಟಿತ್ತು.
ಹಾಂ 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 ಹಾಂ.
ಸ್ಪ್ರೇ ಹೊಡಿತೀವಲ್ವ, ಮೆನ್ಯೂರ್ಸ್ ಇಲ್ಲ, ಸ್ಪ್ರೇಸ್ ಇಲ್ಲ, ಎಂಥದ್ದು ಇಲ್ಲ,
ರಾಸಾಯನಿಕ ಮುಕ್ತ.
ರಾಸ ಫುಲ್ ಹಂಡ್ರೆಡ್ ಪರ್ಸೆಂಟ್.
ಹಂಗಾಗಿ ನೀವು ಒಳಗಡೆ ಬೆಳೀತಲ್ಲ.
ಹಾಂ, ಇಲ್ಲೂ ಬೆಳೀತಾ ಇಲ್ಲ.
ಹಾಂ ಹಾಂ.
ಈಗಲೂ ನಾನು ಬೆಳೆದ್ರೂ ಸಹ ನಾನು ಅಂದ್ಕೊಂಡಿದ್ದೀನಿ ಇದನ್ನ ಹಾಕ್ಬಾರ್ದು ಅಂತ.
ಓಕೆ.
ಇನ್ನೇನಕ್ಕಿದು ಈಗ ಇವಾಗ ನೆಕ್ಸ್ಟ್ ಇದನ್ನು ಮಾಡಿದೆ ಅಂದರೆ ನಾನು ರಾಸಾಯನಿಕ ಯೂಸ್ ಮಾಡಲೇಬೇಕು ಮತ್ತೆ, ಯಾಕಂದರೆ ಈಲ್ಡ್ ಬರೋಲ್ಲ.
ಹ್ಞೂ ಹ್ಞೂ ಕೆಮಿಕಲ್ಸಲ್ಲಿ.
ಜೀವಾಮೃತಕ್ಕೆ ಅದೇ ಥರ ಬೆಳಗ್ಗೆ ಸಾಯಂಕಾಲ ಹಿಂಗೆ ಒಂದು ಸತಿ ಹಿಂಗೆ ತಿರುಗಿಸ್ತೀನಿ, ಆಯಿತಾ.
ಹ್ಞೂ ಹ್ಞೂ.
ನೆಕ್ಸ್ಟು ಒಂದು ಫೈವ್ ಟು ಸೆವೆನ್ ಡೇಸಲ್ಲಿ ಸೇಮ್ ಅದೇ ಥರ ನಿಮಗೆ ಮಲ್ಟಿಪ್ಲೈ ಆಗಿರೋದು ಸಿಗುತ್ತೆ. ಗೊತ್ತಾ? ಎರಡು ಕಾರಣ. ಒಂದು, ಕೃಷಿಯಾಗಿ ಏನಾಗುತ್ತೆ ಅಂದರೆ ನೀವು ಆ ನೀವು ಏನು ಫರ್ಟಿಲೈಸರು ಅಥವಾ ಈ ಪೆಸ್ಟಿಸೈಡು ಫಂಗಿಸೈಡು ಇವೆಲ್ಲ ಹೋಗ್ಬಿಟ್ರಿ ಅಂದರೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟು, ಹ್ಯೂಜ್ ಇನ್ವೆಸ್ಟ್ಮೆಂಟ್, ಸುಮ್ಮನೆ ಮಾಡ್ತಾನೇ ಇರೋದೆ, ಹಾಕ್ತಾನೇ ಇರೋದೆ, ಆಯಿತಾ. ಈಗ ಒಂದು ರೋಗ ಹೋಯ್ತು, ಇನ್ನೊಂದು ಬಂತು, ಅವಾಗ ಹೊಡಿ, ಇನ್ನೊಂದು ಹೋಯ್ತು ಹೊಡಿ, ಹಿಂಗೆ ಅಂದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ, ಕೊನೆಗೆ ಬರುತ್ತೆ. ಈಗ ಸಪೋಸ್ ಏನಪ್ಪ ಅಂದರೆ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟು ನೂರಿಪ್ಪತ್ತು ರೂಪಾಯಿ ಯಾಕೆ ತೆಗಿಬೇಕು?
ಸರ್ ನಮಸ್ತೆ.
ಸರ್ ನಮಸ್ತೆ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನಾನು ಕುಮಾರಸ್ವಾಮಿ ಅಂತ, ಇಲ್ಲೇ ಸಾಕ್ಸಂದ್ರ ಗ್ರಾಮ, ನಿಟ್ಟೂರು ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಡಿ ಜಿಲ್ಲೆ. ನಾನು basically actually software engineer. Like ಒಂದು ಎಂಟು ವರ್ಷದಿಂದ ನಾನು ಇಲ್ಲಿ ಅಗ್ರಿಕಲ್ಚರ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಬಂದಾಗೆಲ್ಲ ಪಾಲಿ ಹೌಸು, ಶೇಡ್ ನೆಟ್ಟು, ಮತ್ತು ತುಂಬ ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳು, ಈ ಥರ ಹಣ್ಣಿನ ಬೆಳೆಗಳು ಎಲ್ಲ ಬೆಳೆದಿದ್ದೀವಿ. ಮತ್ತು ಈಗ ಅಟ್ ಪ್ರೆಸೆಂಟ್ ಆಫ್ಟರ್ that ಒಂದು ಐದು ವರ್ಷ ಆದಮೇಲೆ ಹಂತ ಹಂತವಾಗಿ ನಾನು ಅಡಿಕೆ ಇಡ್ತಾಯಿದ್ದೀನಿ. ಮತ್ತು ತೆಂಗು, ಅಡಿಕೆ, ಮತ್ತು ಸ್ವಲ್ಪ ಹಣ್ಣಿನ ಗಿಡಗಳು, ಈ ಥರ ಮಾಡ್ತಾಯಿದ್ದೀನಿ.
ಎಂಟು ವರ್ಷದಿಂದ ಅಷ್ಟೇ ನೀವು ರೈತರು?
ಹೌದೌದು, ಎಂಟು ಇಲ್ಲ, ನನಗೆ ವ್ಯವಸಾಯಕ್ಕೂ ನನಗೂ ಏನಿದಿಲ್ಲ.
ಅದಕ್ಕೂ ಮುಂಚೆ?
ಬಟ್ ಎನ್ಸಿಸ್ಟರ್ ಮಾಡಿದರು, ನಮ್ಮ ತಂದೆ, ನಮ್ಮ ತಾತರೆಲ್ಲ ಮಾಡ್ತಾಯಿದ್ರು.
ಹಾಂ ಹಾಂ. ಓಕೆ.
ನಮ್ಮ ತಂದೆನೂ ಇಲ್ಲ, ಅವರೂ ಎಂಪ್ಲಾಯ್ಡು. ಆಮೇಲೆ ನಾವೇನು ಅಗ್ರಿಕಲ್ಚರ್ ಏನು ಮಾಡ್ತಾ ಇರಲಿಲ್ಲ. ಸುಮ್ಮನೆ ಒಂದು ಆಸೆ ಆಯಿತು, ಏನಾದರೂ ಒಂದು ಅಗ್ರಿಕಲ್ಚರಲ್ಲಿ ಏನೋ ಮಾಡ್ಬೇಕು. ಯಾಕಂದರೆ ಅಗ್ರಿಕಲ್ಚರಲ್ಲಿ ಎಜುಕೇಟೆಡ್ ಪೀಪಲ್ ಇಲ್ಲ, ಆ ಇಲ್ಲದ್ದೇನೆ ಡ್ರಾಬ್ಯಾಕ ಏನೋ ಗೊತ್ತಿಲ್ಲ, ಬಟ್ ಎಜುಕೇಟೆಡ್ ಇಲ್ಲ. ಹಾಗಾಗಿ ನೋಡೋಣ ನಾವೇನು, ನನಗೂ ಸ್ವಲ್ಪ ಆಸೆ ಇತ್ತು ಅಗ್ರಿಕಲ್ಚರ್ ಮಾಡಬೇಕು ಅಂತ. ಆವಾಗ ಒಂದು ಟ್ವೆಲ್ ಇಯರ್ಸ್ ಬ್ಯಾಕ್ ನಾನು ಈ ಜಮೀನು ಖರೀದಿ ಮಾಡಿದೆ.
ಹ್ಞೂ
ಆ್ಯಕ್ಚುಲಿ ಇದೇನು ನಮ್ದು ಏನ್ಸಿಸ್ಟರ್ ಅಲ್ಲ, ಖರೀದಿ ಮಾಡಿದ ಪ್ರಾಪರ್ಟಿ. ಟ್ವೆಲ್ ಇಯರ್ಸ್ ಹಿಂದೆಗಡೆ ಖರೀದಿ ಮಾಡಿದೆ. ಒಂದು ನೈನ್ ಇಯರ್ಸ್ ಬ್ಯಾಕು ನಾನು ಬೆಂಗಳೂರಿಂದ ವಾಪಸ್ ಬಂದೆ. ಒನ್ ಇಯರ್ ಆಯಿತು ಸ್ವಲ್ಪ ಡೆವಲಪ್ ಮಾಡೋಕ್ಕೆ ಎಲ್ಲ, ಯಾಕಂದರೆ ಇದು ಕಾಡಿದ್ದಂಗಿತ್ತು. ಅದೆಲ್ಲ ಡೆವಲಪ್ ಮಾಡಿದ್ವಿ. ಡೆವಲಪ್ ಆದಮೇಲೆ ಹಂತ ಹಂತವಾಗಿ, ಬಟ್ ನನಗೆ ಬರ್ತಿದ್ದಿದ್ದು ಬರೀ ಒಂದು ಕಾಲು ಇಂಚ್ ನೀರು.
ಹಾಂ ಹಾಂ
ಹಂಗಾಗಿ ಒಂದು ಕಾಲು ಇಂಚ್ ನೀರು ಬ ಬರ್ತಾಯಿತ್ತು, ಜನ ಎಲ್ಲ ನೋಡಿದರು. ಬಟ್ ಡಿಮೋಟಿವೇಟ್ ಮಾಡೋರೇ ಜಾಸ್ತಿ. ಅಂದರೆ ಈ ನಮ್ಮ ಈ ಫಾರ್ಮರ್ ಕಮ್ಯುನಿಟಿಯಾಗ ಅದೊಂದು ಇದೆ, ಡಿಮೋಟಿವೇಟ್ ಮಾಡಿರು. ಅಂದರೆ ಒಂದು ಕಾಲು ಇಂಚಲ್ಲಿ ಏನೂ ಬೆಳೆಯೋಕ್ಕಾಗಲ್ಲ ಅಂತ ಎಲ್ಲ ಮಾಡಿದರು. ಬಟ್ ಆವಾಗ ನಾನು ಒಂದು ಕಾಲು ಇಂಚಲ್ಲಿ ನಾನು ಪಾಲಿಹೌಸು ಶೇಡ್ ನೆಟ್ಟು ಸುಮಾರು ಒಂದು ಒಂದು ಎಕರೆಯಲ್ಲಿ ಬೆಳೀತಾ ಇದ್ದೆ ಹಣ್ಣು ತರಕಾರಿ.
ಹ್ಞೂ ಹ್ಞೂ ಎಷ್ಟು ಎಕರೆ ಇದೆ ಸರ್ ಇಲ್ಲಿ?
ಇಲ್ಲಿ ಟೋಟಲ್ ನಾಲ್ಕು ಎಕರೆ ಇದೆ.
ಟೋಟಲ್ ನಾಲ್ಕು ಎಕರೆ.
ಟೋಟಲ್ ನಾಲ್ಕು ಎಕರೆ ಇದೆ.
ಹಾಂ ಹಾಂ
ಅದರಲ್ಲಿ ಸುಮಾರು ಒಂದು ಎಕರೆಯಲ್ಲಿ ನಾನು ಇದು ಮಾಡಿದ್ದೆ, ನಾನು ಪಾಲಿಹೌಸ್ ಮಾಡಿದ್ದೆ, ಪಾಲಿಹೌಸು ಶೇಡ್ ನೆಟ್ಟು.
ಓಕೆ.
ಅದರಲ್ಲಿ ಮೋಸ್ಟ್ ಆಫ್ the time ನಾನು ಕ್ಯಾಪ್ಸಿಕಮ್ ತುಂಬ ಬೆಳೆದೀನಿ.
ಹಾಂ ಹಾಂ
ಕ್ಯಾಪ್ಸಿಕಮ್ ಆ್ಯಂಡ್ ಇದು ಹೂವು ಬೆಳೀತಿದ್ದೆ, ಮಾರಿಗೋಲ್ಡ್, ಸೇವಂತಿಗೆ ಎಲ್ಲ ಬೆಳೆದಿದ್ದೀನಿ.
ಹಾಂ ಹಾಂ
ಈಗ ಜಸ್ಟ್ ಒಂದು ಟೂ ಇಯರ್ಸ್ ಬ್ಯಾಕ್ ಅನ್ನಿಸ್ತು ನನಗೆ, ಅಂದರೆ ಈಲ್ಡ್ ಕಮ್ಮಿ ಆಯಿತು ಬರ್ತಾ ಬರ್ತಾ ಪಾಲಿಹೌಸಲ್ಲಿ. ಮೇ ಬಿ ಶೇಡ್ ಕಮ್ಮಿ ಆಯಿತು ಅಥವಾ ಆ ಶೀಟಿನ ಸಮಸ್ಯೆನೋ ಗೊತ್ತಿಲ್ಲ.
ಹಾಂ ಹಾಂ
ನೆಕ್ಸ್ಟ್ ಆದಮೇಲೆ ಪಾಲಿಹೌಸು ಅದು ಶೀಟೆಲ್ಲ ತೆಗ್ಸಿದ್ದೀನಿ ಈಗ. ಅಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಲೈಟ್ ಬರಲ್ಲ ಚೆನ್ನಾಗೆ, ಹಾಗಾಗಿ ಏನಾದರೂ ಲೈಕ್ ಈಲ್ಡ್ ಕಮ್ಮಿ ಆಯ್ತೇನೋ.
ಹ್ಞೂ ಹ್ಞೂ ಹ್ಞೂ
ಈಗ ಸನ್ ಎಕ್ಸ್ಪೋಜರ್ನಿಗೆ ಬಿಟ್ಟಿದ್ದೀವಿ, ನೆಕ್ಸ್ಟ್ ಫ್ಯೂಚರ್ ಮಾಡಬೇಕು.
ಈಗ ಅಲ್ಲ, ಪಾಲಿ ಹೌಸಲ್ಲಿ ಬೆಳಿಬೋದಂಥ ಬೆಳೆಗಳು ಯಾವುದು ಬೆಳೀತಲ್ಲ?
ಈಗ ಸದ್ಯಕ್ಕೆ ಬೆಳೀತಾ ಇಲ್ಲ.
ಏಕೆ?
ಆ ಪಾಲಿಹೌಸ್ ಶೀಟೆಲ್ಲ ತೆಗ್ದಿದ್ದೀನಿ ಈಗ.
ಅಲ್ಲ, ತೆಗೆ ಕಾರಣ
ಹಾಂ, ಅದಕ್ಕೆ ಕಾರಣ ಕಾರಣ ಅಂದರೆ ಈಗ ಏನಾಗುತ್ತೆ ಅಂದರೆ ಟೂ ಟು ತ್ರೀ ಇಯರ್ಸ್ ಆದಮೇಲೆ ಅದು ಈಲ್ಡ್ ಕಮ್ಮಿ ಆಯಿತು. ಯಾಕಂದರೆ ಸನ್ ಎಕ್ಸ್ಪೋಜರ್ ಇರಲ್ಲ ಅದಕ್ಕೆ ಅಷ್ಟಾಗಿ.
ಯಾವುದು ಪಾಲಿ ಹೌಸ್ ಒಳಗೆ ಬೆಳಿಬೋದಾದಂಥ ಬೆಳೆಗಳಿಗೂ ಕಮ್ಮಿ ಆಯಿತಾ?
ಫಿಫ್ಟಿ ಪರ್ಸೆಂಟ್ ಹಾಂ ಇರ ಕಮ್ಮಿ ಆಗ್ಬಿಡುತ್ತೆ, ಇಳುವರಿ ಕಮ್ಮಿ ಆಗುತ್ತೆ.
ಓಕೆ.
ಏನಕ್ಕಂದರೆ ಆ್ಯಕ್ಚುಲಿ ಹೊಸ ಮಣ್ಣು ಹೊಡಿಬೇಕು, ಇಲ್ಲಾಂದರೆ ಎಲ್ಲ ಹೊಸ್ದಾಗೆ ಹೊಸ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿ ಮಾಡ್ಬೋದು.
ಹಾಂ ಓಕೆ.
ಬಟ್ ಏನಾಗುತ್ತೆ, ಎವ್ರಿ ಟೈಮ್ ಅದು ಮಾಡ್ತಾ ಹೋದಾಗ ಬರ್ಡನ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಎವ್ರಿ ಟೈಮ್ ಮಣ್ಣು ಹೊಡಿಬೇಕು, ಎವ್ರಿ ಟೈಮ್ ನೀವು ಗೊಬ್ಬರ ಹೊಡೆಯೋದು ಅದೆಲ್ಲ ಮಾಡ್ತಾ ಹೋದರೆ ಸುಮ್ಮನೆ ಬರ್ಡನ್ ಆಗುತ್ತೆ. ಮತ್ತು ಆ ಕರೋನಾ ಟೈಮಲ್ಲಿ ಸ್ವಲ್ಪ ಲಾಸು ಆಯಿತು ಅದರಲ್ಲಿ.
ಓಕೆ.
ಅಂದರೆ ಈಲ್ಡ್ ಸಿಕ್ಕಾಪಟ್ಟೆ ಈಲ್ಡ್ ಬಂತು, ಬಟ್ ಮಾರ್ಕೆಟ್ ಇರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅವ ಅವಾಗಿಂದ ಸ್ವಲ್ಪ ಡಿಮೋಟಿವೇಟ್ ಆಗಿ ಅದನ್ನು ಅಷ್ಟಾಗಿ ಏನು ಮಾಡ್ತಾಯಿಲ್ಲ ಅದು.
ಅಲ್ಲ ಸರ್, ಎಷ್ಟು ಖರ್ಚಾಯಿತು ಸರ್ ಒಂದು ಎಕರೆ ಪಾಲಿ ಹೌಸ್ ಮಾಡೋಕ್ಕೆ?
ಸರ್ ಇದು ಅರ್ಧ ಎಕರೆ, ಅದು ಒಂದು ಕಾಲು ಎಕರೆ ಇದೆ.
ಹಾಂ ಓಕೆ.
ಕಾಲಂದರೆ ಜಾಸ್ತಿ ಬರುತ್ತೆ ಸ್ವಲ್ಪ ಕಾಲಿಗಿಂತ, ಒಂದು ಹದಿನೈದು ಕುಂಟೆ ಬರ್ಬೋದು.
ಹ್ಞೂ
ಇದು ಮುಕ್ಕಾಲು ಎಕರೆ ಇತ್ತು, ಆ ಕಡೆ ಸ್ವಲ್ಪ ತೆಗ್ದಿದ್ದೀನಿ.
ಓಕೆ. ಹಾಂ
ಇದು ಆ್ಯಕ್ಚುಲಿ ಕೃಷಿ ಭಾಗ್ಯ ಯೋಜನೆ ಅಂತ ಬಂತು ಅವಾಗ.
ಹ್ಞೂ ಹ್ಞೂ
ಆ ಕೃಷಿ ಭಾಗ್ಯ ಯೋಜನೆಯಲ್ಲಿ ನಾನು ಇದು ಮಾಡ್ಕೊಂಡಿದ್ದು ಶೆಡ್ ನೆಟ್.
ಹ್ಞೂ
ಅವಾಗ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇತ್ತು ಅವಾಗ ಜನರಲ್ಗೆ. ಇದರಲ್ಲಿ ನಾನು ಮಾಡ್ಕೊಂಡಿದ್ದೆ ಅವಾಗ. ಅದೇ ಟೂ ತೌಸಂಡ್ ಸಿಕ್ಸ್ಟೀನ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮಾಡ್ಕೊಂಡಿದ್ದು ನಾನು.
ಎಷ್ಟು ಖರ್ಚಾಗಿರ್ಬೋದು? ಹ್ಞೂ ಹ್ಞೂ ಓಕೆ.
ಹ್ಞೂ ಅವಾಗ ಒಂದು ಎಂಟೊಂಬತ್ತು ಲಕ್ಷ ಖರ್ಚಾಗಿದೆ ನನ್ನ ಕಡೆಯಿಂದ.
ಅಂದರೆ ಅವಾಗ ಎಷ್ಟು ಖರ್ಚಾಗಿರ್ಬೋದು ಸರ್? ಎಂಟೊಂಬತ್ತು ಲಕ್ಷ.
ಹ್ಞೂ
ಎಷ್ಟು ವರ್ಷ ಇತ್ತು ಪಾಲಿ ಹೌಸು ಕರೆಕ್ಟಾಗಿ?
ಅಲ್ಲ, ಇದು ಶೆಡ್ ನೆಟ್ ಇನ್ನೂ ಇದೆ, ಚೆನ್ನಾಗಿದೆ ಇದು.
ಇನ್ನೂ ಈಗಲೂ ಇದೆ. ಅಂದರೆ ನೀವು ಬೆಳೆಯೋದು ಎಷ್ಟು ವರ್ಷ ಬೆಳೆದ್ರಿ?
ಇದೆ ಇದೆ. ನಾನು ಸುಮಾರು ಒಂದು ಈ ಏನಂತೀರ ಟೂ ತೌಸಂಡ್ ಟ್ವೆಂಟಿ ತನಕನೂ ಬೆಳೆದಿದ್ದೀನಿ, ಅಂದರೆ ಫುಲ್ ಫ್ಲೆಡ್ಜಾಗೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಟ್ವೆಂಟಿ ಫಸ್ಟು ಅವಾಗೆಲ್ಲ ಇಳುವರಿ ಅಲೆ ಕಮ್ಮಿ ಆಯಿತು, ನಾನು ರೇಟು ಎಲ್ಲ ಸಿಗ್ತಾ ಇರಲಿಲ್ಲ.
ಹ್ಞೂ.
ಸರಿ, ಸುಮ್ಮನಾದೆ ಅವಾಗ ಮತ್ತೆ ಬರಲಿಲ್ಲ ಅವಾಗ.
ಅಂದರೆ ನೀವು ಖರ್ಚು ಮಾಡಿರೋ ಅಷ್ಟು ದುಡ್ಡು ಬರಲಿಲ್ಲ ಅದರಲ್ಲಿ. ಓಕೆ, ಅಂದರೆ ಇವಾಗ ಮುಂದೆ ಸರ್ ಹಿಂಗೆ ಬಿಟ್ಬಿಡ್ತೀರಾ?
ಇಲ್ಲ ಇಲ್ಲ, ಇನ್ನು ಇನ್ನು ಇನ್ನೂ ಇದು ಆ್ಯಕ್ಚುಲಿ ಈಗ ಅಡಿಕೆ ಇಟ್ಟಿದ್ದೀನಿ.
ಹ್ಞೂ.
ಈ ಅಡಿಕೆ ಇನ್ನೂ ಒಂದು ಫೈವ್ ಇಯರ್ಸ್ ಏನು ಸಮಸ್ಯೆ ಇಲ್ಲ ನನಗೆ. ಆ್ಯಕ್ಚುಲಿ ಏನಕ್ಕೆ ತೆಗಿಲಿಲ್ಲ ಇದನ್ನ ಅಂದರೆ, ತೆಗೆದ್ರೂ ಅಡಿಕೆ ಇಡ್ಬೋದಿತ್ತು.
ಓಕೆ,
ಈಗ ತೆಗೆದೇ ಅಂದ್ಕೊಳ್ಳಿ, ನೆಕ್ಸ್ಟ್ ನಾನು ಏನಾದರೂ ಬೆಳಿಬೇಕು ಅಂದ್ಕೊಳ್ಳಿ, ಅಂದರೆ ತರಕಾರಿ ಬೆಳೆಗಳಿರ್ಬೋದು ಅಥವಾ ಹೂವು ಏನಾದ್ರು ಬೆಳಿಬೇಕಂದ್ರೆ ನೆಕ್ಸ್ಟ್ ನಾನು ಈ ಕನ್ಸ್ಟ್ರಕ್ಷನ್ ಮಾಡೋಕ್ಕೆಲ್ಲ ಖರ್ಚಾಗುತ್ತೆ.
ಹೌದು.
ಅದಕ್ಕಾಗಿ ಹಾಗೆ ಬಿಟ್ಟಿದ್ದೀನಿ.
ಹಾಂ ಹಾಂ.
ನೆಕ್ಸ್ಟ್ ಫ್ಯೂಚರಲ್ಲಿ ನನಗೇನೋ ಆಸಕ್ತಿ ಬಂತು ಅಥವಾ ರೇಟ್ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು ಅಂದರೆ ಮತ್ತೆ ಬೆಳಿಬೋದು. ಅಡಿಕೆ ಗಿಡದಲ್ಲೂ ಏನು ಬೆಳಿಬೋದು, ಏನು ಸಮಸ್ಯೆ ಏನಿಲ್ಲ.
ಅಂದರೆ ಅಡಿಕೆ ಗಿಡ ಅಲ್ಲಿವರೆಗೂ ಹೋಗೋ ತನಕ ಇರುತ್ತೆ ಇದು.
ಇಟ್ಕೆ ಇರುತ್ತೆ ಇರುತ್ತೆ ಅಲ್ಲಿವರೆಗೂ ಇರುತ್ತೆ.
ಆಮೇಲೆ ನೀವು ಬೇಡ ಅಂದರೂ ತೆಗಿಲೇಬೇಕು.
ತೆಗಿಲೇಬೇಕು ಅವಾಗ, ಯಾಕಂದ್ರೆ ಅಡಿಕೆ ಗಿಡ ಮೇಲೆ ಹೋಗ್ಬೇಕಲ್ಲ, ಅಷ್ಟೊತ್ತಿಗೆ ಇದು ಇದು ಹೋಗ್ಬಿಡುತ್ತೆ, ನನಗೆ ಪರದೆನೂ ಹೋಗುತ್ತೆ.
ಹ್ಞೂ ಹ್ಞೂ. ಹೌದು, ಹೋಗ್ಬಿಡುತ್ತೆ ಇನ್ನೊಂದು ನಾಲ್ಕು ವರ್ಷ.
ಹಾಂ, ಅಷ್ಟೇ. ಆ್ಯಕ್ಚುಲಿ ಇದು ಆಲ್ರೆಡಿ ಹೋದಂಗೆ ಏನಂದರೆ ಮೇಂಟೆನೆನ್ಸ್ ನಾವು ಅಲ್ಲೆಲ್ಲಿ ಹಿಂಗೆ ಹರಿಯುತ್ತಲ್ಲ ಹೊಲ್ಕೊಂತೀವಿ, ಹೊಲ್ಕೊಂಡು ಹೊಲ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ. ಓಕೆ.
ಹಾಗಾಗಿ ಇದೆ. ಇದರಲ್ಲಿ ಆ್ಯಕ್ಚುಲಿ ಫಿಫ್ಟಿ ಪರ್ಸೆಂಟ್ ಶೇಡ್ ಬರುತ್ತೆ, ಮತ್ತು ಎಲ್ಲ ರೇಸು you V race ಎಲ್ಲನೂ ಬರುತ್ತೆ.
ಹಾಂ. ಹ್ಞೂ ಹ್ಞೂ.
ಅಂದರೆ ಸನ್ಲೈಟ್ ಏನಿದೆ ಅದು ಫಿಫ್ಟಿ ಪರ್ಸೆಂಟ್ ಶೇಡ್ ಬರುತ್ತೆ.
ಓಕೆ.
ಬಟ್ ಅದು ಅದರಲ್ಲಿ ಯು ವಿ ಪ್ರೊಟೆಕ್ಟೆಡ್, ಅದು You V race ಎಲ್ಲ ಬರಲ್ಲ ಒಳಗೆ.
ಹಾಂ ಹಾಂ.
ಹಾಗಾಗಿ ತುಂಬ ಅಂದರೆ ನ್ಯಾಚುರಲ್ ಅನ್ನೋಕ್ಕಿಂತ ಸ್ವಲ್ಪ ನೇಚರ್ ಎಗೆನೆಸ್ಟಾಗಿ ಬೆಳೆದಂಗೆ ಅದು ಅದು ಪಾಲಿಹೌಸು.
ಹೌದು, ಅದು. ಹಾಂ ಹಾಂ. ಹ್ಞೂ ಹ್ಞೂ.
ಇದರಲ್ಲಿ ಏನಿಲ್ಲ, ಶೇಡ್ ಕಮ್ಮಿ ಆಗುತ್ತೆ ಅನ್ನೋದು ಬಿಟ್ಟರೆ ಎಲ್ಲ ರೇಸ್ ಎಲ್ಲನೂ ಬರುತ್ತೆ ಇದು.
ಓಕೆ.
ಯಾಕಂದರೆ ಇದೆಲ್ಲ ಪರ್ಫರೇಟೆಡು, ಹೋಲ್ಸ್ ಇದೆ, ಏನು ಸಮಸ್ಯೆ ಇಲ್ಲ, ಕಮ್ಮಿ ಆಗುತ್ತೆ ಶೇಡು ಫೆ ಬರುತ್ತೆ ಫಿಫ್ಟಿ ಪರ್ಸೆಂಟ್ ಅಂತೂ ಗ್ಯಾರಂಟಿ.
ಹಾಂ ಹಾಂ. ಸೂರ್ಯನ ಕಿರಣಗಳು ಫಿಲ್ಟರ್ ಆಗಿ ಸ್ವಲ್ಪ ಬರ್ತವೆ. ಹಾಂ ಹಾಂ.
ಬಟ್ ಅದು ಹಂಗಾಗಲ್ಲ ನಿಮಗೆ, ಅದು you V protected ಅದು, ಯಾಕಂದರೆ ಅದು ಇರೋದೇ ಹಂಗಿದೆ ಅದು ಅದು ಡಿಸೈನು.
ಓಕೆ. ಡಿಸೈನ್. ಹಾಂ.
ಬಟ್ ಚೆನ್ನಾಗಿ ಬರುತ್ತೆ, ಈಲ್ಡೆಲ್ಲ ಬರುತ್ತೆ, ಮತ್ತು ನಿಮಗೆ ಸ್ಟಾರ್ಟಿಂಗ್ ಬರುತ್ತೆ, ಮತ್ತು ರೋಗ ರುಜಿನಗಳು ಭಾಳ ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಎಲ್ಲ ಪ್ರೊಟೆಕ್ಟೆಡ್ ಇರುತ್ತಲ್ಲ, ಎಲ್ಲ ಕ್ಲೋಸ್ಡ್ ಇರುತ್ತೆ ಎನ್ವೈರ್ಮೆಂಟು.
ಓಕೆ.
ಮತ್ತು ಆಮೇಲೆ ನಾವು ಹ್ಯುಮಿಡಿಟಿ ಎಲ್ಲ ಕ್ರಿಯೇಟ್ ಮಾಡ್ಬೋದು.
ಹ್ಞೂ ಹ್ಞೂ.
ಒಳಗಡೆ ಎಲ್ಲ ಇವು ಹಾಕಿದ್ದೀವಿ ನೋಡಿರಿ, ಹ್ಯುಮಿಡಿಫೈಯರ್ಸ್ ಅಂದರೆ ಸಿಂಪ್ಲಿ ಹೋಗ್ಬೋದು.
ಒಳಗಡೆ ಹೋಗ್ಬೋದಾ? ಬನ್ನಿ ಹೋಗೋಣ. ಇದೆಲ್ಲ ಮೇಲ್ಗಡೆ ಕಿತ್ತಾಕ್ಬಿಟ್ಟಿದ್ದೀರಾ ಪೂರ್ತಿ?
ಹಾಂ, ಅಂದರೆ ಅದು ಆಲೇ ಭಾಳ ವರ್ಷ ಆಯಿತು, ಅಂದರೆ ನಾವು ಮಾಡಿ ಆಲೇ ಒಂದು ಎಂಟೊಂಬ ಎಂಟು ಏಳೆಂಟು ವರ್ಷ ಆಯಿತು.
ಹಾಂ ಹಾಂ. ಹಾಂ ಹಾಂ.
ಹಾಗಾಗಿ ಅಲ್ಲಲ್ಲೇ ಹರಿದು ಒನ್ಸ್ ಹರಿದ್ಬಿಡ್ತು ಅಂದರೆ ಅದು ಪರದೆ, ಆ ಶೀಟ್ ಹರಿದ್ಬಿಡ್ತು ಅಂದರೆ ಗಾಳಿಗೆ ಫುಲ್ ಎಲ್ಲ ಹರಿದೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ ಸರ್, ಈಗ ಇದು ಪ್ರಕೃತಿ ಎಗ್ನೆಸ್ಟ್ ಅಂತೀರಾ, ಇಲ್ಲಿ ತರಕಾರಿ ಬೆಳೆದು ಮಾರಾಟ ಮಾಡ್ತಾರೆ ಪಾಲಿ ಹೌಸ್ನೊಳಗೆ.
ಹಾಂ, ಇಲ್ಲ ಚೆನ್ನಾಗಿ ಬರುತ್ತೆ, ಈಲ್ಡ್ ಚೆನ್ನಾಗಿ ಬರುತ್ತೆ. ಸಿ ಎಲ್ಲರೂ ಈಗ ಏನೇ ಮಾಡ್ತಾರಲ್ಲ, ಎಲ್ಲಿ ನಿಮಗೆ ಆಪರ್ಚುನಿಟಿ ಇದೆಯೋ ಅದು ಮಾಡ್ತಿದ್ದಾರೆ.
ಹ್ಞೂ ಹ್ಞೂ.
ಅಲ್ಟಿಮೇಟ್ಲಿ ದುಡ್ಡು ಮಾಡ್ತಾರಲ್ಲ ಎಲ್ಲರೂ, ಅದೇ ಥರ ಇಲ್ಲಿ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತ ಹೇಳಲ್ಲ.
ಹೌದು.
ಒಂದು ಟೂ ಟು ತ್ರೀ ಇಯರ್ಸ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡ್ಬೇಕಂದ್ರೆ ನೀವು ಎಲ್ಲ ಇದನ್ನೆಲ್ಲ ತೆಗಿಬೇಕು, ಅಂದರೆ ಮಣ್ಣು ಹೊಸ ಮಣ್ಣು ಹಾಕಬೇಕು, ಆ ಥರ ಎಲ್ಲ ಮಾಡ್ಕೊಂಡು ಮಾಡ್ಬೋದು, ಮತ್ತೆ ಮಾಡ್ಬೋದು ಹಂಗೆ ಕಂಟಿನ್ಯೂಸ್ಸು.
ಹ್ಞೂ. ಓಕೆ.
ಹ್ಞೂ
ಅಂದರೆ ಈಗ ಎರಡೂ ನೀವು ಮಾಡಿರೋದು ಸಕ್ಸಸ್ ಆಗಿಲ್ಲ.
ಇಲ್ಲ, ಸ್ಟಾರ್ಟಿಂಗ್ ಚೆನ್ನಾಗಿ ಬಂತು ನನಗೆ. ಏ ಒಂದು ತ್ರೀ ಟು ಫೋರ್ ಇಯರ್ಸ್ ಅಂತೂ ಅಲ್ಟಿಮೇಟ್.
ಸ್ಟಾರ್ಟಿಂಗ್ ಚೆನ್ನಾಗಿ ಬಂತು.
ಅಂದರೆ ನಿಮಗೆ ಈಲ್ಡ್ ಇದೆಯಲ್ಲ, ನೀವು ಹೊರಗಡೆ ಹೊರಗಡೆ ನೀವು ಒಂದು ಎಕರೆಯಲ್ಲಿ ಹೊರಗಡೆ ಒಂದು ಎಕರೆಯಲ್ಲಿ ಹತ್ತು ಟನ್ ತೆಗೆದ್ರಿ ಅಂದರೆ ಇದ್ರ ಒಳಗಡೆ ಒಂದು ಎಕರೆಯಲ್ಲಿ ನಲವತ್ತು ಟನ್ ತೆಗಿಬೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆಲ್ಮೋಸ್ಟ್ ಫೋರ್ ಟೈಮ್ಸ್ ಚೆನ್ನಾಗಿ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ಪ್ರೊಟೆಕ್ಟೆಡ್ ಕಲ್ಟಿವೇಷನ್ನಲ್ಲಿ ಈ ಇಳುವರಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ಅದು ಆ್ಯಡೆಡ್ ಅಡ್ವಾಂಟೇಜು.
ಓಕೆ.
ಅದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಬಂದರೆ ಶೇಡ್ ನೆಟ್ಟಲ್ಲಿ, ಇದರಲ್ಲಿ ಒಂದು ಫಾರ್ಟಿ ಪರ್ಸೆಂಟ್ ಬರುತ್ತೆ.
ಹ್ಞೂ ಓಕೆ.
ಅಂದರೆ ಫೋರ್ ಟೈಮ್ಸ್ ಜಾಸ್ತಿ ಬರುತ್ತೆ.
ಹಾಂ ಹಾಂ. ಅಂದರೆ ಇದು ಇದರ ಒಂದು ಮೈನಸ್ ಏನು?
ಅದೇ ಮೈನಸ್ ಅಂದರೆ ಆ್ಯಕ್ಚುಲಿ ಅಗೇನೆಸ್ಟ್ ನೇಚರ್ ಬೆಳೀತಾ ಇದ್ದೀವಿ. ಮೇ ಬಿ ಲೈಕ್ ಅದು ಆ ಫುಡ್ಡಲ್ಲಿ ಆ ತರಕಾರಿಯಲ್ಲಿ ನೇಚರಲ್ಲಿ ಇರೋಂಥ ಎಲ್ಲ ಕಂಟೆಂಟ್ ಸಿಗದೇ ಇರ್ಬೋದು.
ಹಾಂ. ಹ್ಞೂ ಹ್ಞೂ.
ಯಾಕಂದರೆ ನಾವೆಲ್ಲ ನಮ್ಮ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿ ಬೆಳೆಯೋಕ್ಕೂ ನೇಚರಾಗಿರೋಕ್ಕೂ ಭಾಳ ವ್ಯತ್ಯಾಸ ಐತೆ.
ಆರ್ಗ್ಯಾನಿಕಾಗಿ ಬೆಳೀತಿದ್ದೀರಾ ಒಳಗಡೆ ಬೆಳೆದ್ರು?
ಇಲ್ಲ, ಅವಾಗ ಇದು ಹಾಕ್ತಿದ್ವಿ, ಎಂಥದ್ದು ವಾಟರ್ ಸಾಲ್ಯುಬಲ್ ಎಲ್ಲ ಕೊಡ್ತಾಯಿದ್ವಿ.
ಓಕೆ.
ವಾಟರ್ ಸಾಲ್ಯುಬಲ್ ಆರ್ಗ್ಯಾನಿಕ್ ಬೆಳಿಬೋದು.
ಹ್ಞೂ.
ಈಗ ಆರ್ಗ್ಯಾನಿಕ್ ಬೆಳಿಬೇಕಂದ್ರೆ ಇವೆಲ್ಲ ಮಾಡ್ಕೊಂಡು ನೀವು ಆರ್ಗ್ಯಾನಿಕ್ ಬೆಳೆದಾಗ ಇಳುವರಿ ಬರಲ್ಲ.
ಬರಲ್ಲ. ಹಾಂ
ಇಳುವರಿ ಬರಲಿಲ್ಲ ಅಂದರೆ ನೀವೆಲ್ಲ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟು ನೀವು ಬರೀ ಒಂದು ಒನ್ ಟನ್ ಎರಡು ಟನ್ ಬೆಳ್ಕೊಂಡು ನೀವು ಮಾರ್ಕೆಟಿಗೆ ತಗೊಂಡೋದ್ರೆ ನಿಮಗೇನು ಆರ್ಗ್ಯಾನಿಕ್ ಅಂತ ಏನು ಯಾರೂ ಸಪ್ರೇಟ್ ಪ್ರೈಸ್ ಏನು ಕೊಡಲ್ಲ, ಆಯಿತಾ?
ಹಾಂ ಹಾಂ. ಹೌದು ಹೌದು.
ಅದಕ್ಕೇನಂದರೆ ನಾನೇ ಕ್ರಿಯೇಟ್ ಮಾಡ್ಕೊಬೇಕು ಮಾರ್ಕೆಟು, ನಾನೇ ರೀಟೇಲ್ ಮಾಡಬೇಕು, ಅವೆಲ್ಲ ಮಾಡೋಕ್ಕೆ ಕಷ್ಟ.
ಹ್ಞೂ ಹ್ಞೂ
ಆ್ಯಸ್ ಎ ರೈತನಾಗಿ ನಾನು ಇದೆಲ್ಲ ಬಿಟ್ಕೊಂಡು ನಾನು ಬೆಂಗಳೂರಿಗೆ ಅವ್ನು ತಗೊಂಡೋಗ್ಬಿಟ್ಟು ನಾನು ಆರ್ಗ್ಯಾನಿಕ್ ಬರ್ದೀನಿ ಅಂತ ಪ್ರೂವ್ ಮಾಡಿ ಸರ್ಟಿಫಿಕೇಷನ್ ಮಾಡಿಸ್ಕೊಂಡು ಅದೆಲ್ಲ ಮಾಡೋದು ಸ್ವಲ್ಪ ಕಷ್ಟ.
ಹ್ಞೂ. ಈಗ ಆಯಿತು ಇವೆಲ್ಲ. ಈಗ ಈಗ ನೀವು ಆರ್ಗ್ಯಾನಿಕ್ಕಿಗೆ ಬಂದಿದ್ದೀರಾ?
ಹಾಂ, ಈಗ ನಾನು ಏನೂ ಹಾಕಲ್ಲ, ಅಂದರೆ ಮೆನ್ಯೂರ್ಸ್ ಹಾಕಲ್ಲ, ಮೆನ್ಯೂರ್ಸ್ ಇಲ್ಲ, ಸ್ಪ್ರೇಸ್ ಇಲ್ಲ, ಎಂಥದ್ದು ಇಲ್ಲ,
ಹಾಂ ಹಾಂ. ರಾಸಾಯನಿಕ ಮುಕ್ತ.
ರಾಸ ಫುಲ್ ಹಂಡ್ರೆಡ್ ಪರ್ಸೆಂಟ್.
ಹಂಗಾಗಿ ನೀವು ಒಳಗಡೆ ಬೆಳೀತಲ್ಲ.
ಹಾಂ, ಇಲ್ಲೂ ಬೆಳೀತಾ ಇಲ್ಲ.
ಹಾಂ ಹಾಂ.
ಈಗಲೂ ನಾನು ಬೆಳೆದ್ರೂ ಸಹ ನಾನು ಅಂದ್ಕೊಂಡಿದ್ದೀನಿ ಇದನ್ನ ಹಾಕ್ಬಾರ್ದು ಅಂತ.
ಓಕೆ.
ಇನ್ನೇನಕ್ಕಿದು ಈಗ ಇವಾಗ ನೆಕ್ಸ್ಟ್ ಇದನ್ನು ಮಾಡಿದೆ ಅಂದರೆ ನಾನು ರಾಸಾಯನಿಕ ಯೂಸ್ ಮಾಡಲೇಬೇಕು ಮತ್ತೆ, ಯಾಕಂದರೆ ಈಲ್ಡ್ ಬರೋಲ್ಲ, ಆಯಿತಾ?
ಹ್ಞೂ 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 ಹ್ಞೂ.
ಗ್ರೋತ್ ಪ್ರಮೋಟರ್ಸ್ ಹಾಕಬೇಕು, ಔಷಧಿಗಳು ಹೊಡಿಬೇಕು, ಮತ್ತು ಮೆನ್ಯೂರ್ಸ್ ಹಾಕಬೇಕು, ಡ್ರಿಪ್ಪಲ್ಲಿ ಸಾಲ್ಯುಬಲ್ ಫರ್ಟಿಲೈಸರ್ಸ್ ಕೊಡಬೇಕು.
ಹೌದು. ಹಾಂ ಹಾಂ. ಓಕೆ.
ಕೊಟ್ಟಾಗಲೇ ನಿಮಗೆ ಫೋರ್ ಟೈಮ್ಸ್ ಈಲ್ಡ್ ಬರೋದು.
ಹಾಂ ಹಾಂ. ಇಲ್ಲ, ಇದ್ರೊಳಗಡೆ ಏನೋ ಬೆಳೀತವ್ರೆ ಅಂತ ಬರಲ್ಲ.
ನಾನು ಏನು ಇದ್ರೊಳಗೆ ಅಂದರೆ ನಿಮ್ಗೆ ಏನು ಪ್ರೊಟೆಕ್ಷನ್ ಏನಂದರೆ ನಂಬರ್ ಆಫ್ ಸ್ಪ್ರೇ ಕಮ್ಮಿ ಆಗ್ತವೆ.
<laughs> ಹಾಂ ಹಾಂ.
ಯಾಕಂದರೆ ಹುಳ ಎಲ್ಲ ಎಲ್ಲ ಪ್ರೊಟೆಕ್ಟೆಡ್ ಇರುತ್ತೆ, ಸ್ಪ್ರೇ ಕಮ್ಮಿ ಆಗ್ತವೆ ಬಿಟ್ಟರೆ.
ಹೌದು.
ಮತ್ತು ನಿಮ್ಗೆ ಏನಾಗುತ್ತೆ ಗೊತ್ತಾ, ನೀವು ಇಷ್ಟೆಲ್ಲ ಲ್ಯಾಕ್ಸ್ ಟುಗೆದರ್ ಇನ್ವೆಸ್ಟ್ ಮಾಡಿದಾಗ ಕಮ್ಮಿ ಈಲ್ಡಿಗೆ ನೀವು ಸ್ಯಾಟಿಸ್ಫೈ ಆಗಲ್ಲ, ಆ್ಯಸ್ ಎ ರೈತನೂ ಸ್ಯಾಟಿಸ್ಫೈ ಆಗೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಇಷ್ಟು ಇನ್ವೆಸ್ಟ್ ಮಾಡಿ ನಾನು ನಾನು ತೆಗಿಬೇಕಲ್ಲ, ಅದಕ್ಕೆ ಏನು ಮಾಡ್ತೀವಿ, ಜಾಸ್ತಿ ಹಾಕ್ತೀವಿ,
ಹೌದು. ಹ್ಞೂ ಹ್ಞೂ ಹ್ಞೂ.
ಫರ್ಟಿಲೈಸರ್ಸ್ ಎಲ್ಲ ಜಾಸ್ತಿ ಹಾಕ್ತೀವಿ, ಜಾಸ್ತಿ ಹಾಕಿ ಜಾಸ್ತಿ ಇಳುವರಿ ತೆಗಿಯೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ.
ಓಕೆ. ಹ್ಞೂ ಓಕೆ. ಈಗ ಸದ್ಯಕ್ಕೆ
ಈಗ ನೀವು ಏನೂ ಇನ್ವೆಸ್ಟ್ ಮಾಡಿಲ್ಲ ಅಂದರೆ ನಿಮ್ಗೆ ಆಸೆ ಎಲ್ಲಿಂದ ಬರುತ್ತೆ?
ಹಾಂ. ಹೌದು
ಅದು ಎಷ್ಟು ಬಂದರೂ ನಿಮ್ಗೆ ಖುಷಿ.
ಹೌದು.
ಅದಕ್ಕೆ ಸಾವಯವ ಅಥವಾ ನ್ಯಾಚುರಲ್ ಹೋಗ್ಬಿಟ್ರಿ ಅಂದರೆ ಹೆಲ್ತು ಚೆನ್ನಾಗಿರುತ್ತೆ.
ಹ್ಞೂ ಹೌದು.
ಪ್ಲಸ್ ಇನ್ನೊಂದು ಹೇಳ್ತೀನಿ ಕೇಳಿರಿ, ನನಗೆ ಆ್ಯಕ್ಚುಲಿ ಕಣ್ಣೆಲ್ಲ ಸಮಸ್ಯೆ ಆಗ್ಬಿಟ್ಟಿತ್ತು.
ಹಾಂ ಹಾಂ ಹೌದು.
ಸ್ಪ್ರೇ ಹೊಡಿತೀವಲ್ವ, ಈ ಓಪನ್ ಏರಿಯಾದಲ್ಲಿ ನೀವು ಸ್ಪ್ರೇ ಕೊಟ್ಟರೆ ಅಂದರೆ ಯಾವುದೇ ಇದನ್ನು ಪೆಸ್ಟಿಸೈಡ್ಸೋ ಏನಾದರೂ ಫಂಗಿಸೈಡ್ಸ್ ಹೊಡಿತೀರಲ್ಲ, ಗಿಡ ಅಂದಮೇಲೆ ಹೊಡಿತೀರ ರೋಗ ಬಂದಾಗ, ಹೊರಗಡೆ ಏನಾಗುತ್ತೆ, ಏರಿಯೇಷನ್ ಇರುತ್ತೆ ನಿಮಗೆ, ಗಾಳಿಗೆ ಹೋಗ್ಬಿಡುತ್ತೆ ಆ ಕಡೆ, ಇಲ್ಲಿ ಎಲ್ಲ ಇಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದೌದು. ಹಾಂ
ಹೆಲ್ತಿಗೆ ಭಾಳ ಅಪ್ಸೆಟ್ ಆಗುತ್ತೆ. ಅಂದರೆ ಇಲ್ಲಿ ವರ್ಕ್ ಮಾಡೋನಿಗೆ ಈಗ ಸ್ಪ್ರೇ ಮಾಡಿದಾಗ ನಾನೇ ಕುಡಿಬೇಕು ಅದನ್ನ, ಗಾಳಿ ಎಲ್ಲೂ ಇಲ್ಲ.
ಹ್ಞೂ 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 ಹೌದೌದು ಹೌದು.
ಆವಾಗ ನಾನು ಸ್ವಲ್ಪ ಹೆಲ್ತ್ನೂ ಸಮಸ್ಯೆ ಆಯಿತು. ಅಂದರೆ ಕಣ್ಣೆಲ್ಲ ಉರಿಯೋದು, ಗಾಗಲ್ಸ್ ಎಲ್ಲ ಹಾಕ್ಕೊಂಡೆ, ಈವನ್ ಅವಾಗಲೇ ನಾವೆಲ್ಲ ಮಾಸ್ಕೆಲ್ಲ ಹಾಕ್ಕೊಂಡ್ವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹಾಂ
ಏನಂದ್ರೂ ಈ ಸಫೊಕೇಶನ್ ಇದ್ರೊಳಗೆ ಗಾಳಿನೂ ಬರೋಲ್ಲ, ಅವನ್ನ ಹಾಕ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಇದೆ.
ಹಾಂ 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 ಹಾಂ
ಹೆಲ್ತ್ ಬೆನಿಫಿಟ್ಟು ಅದೇ ಆ ಥರ ಸಮಸ್ಯೆ ಮಾಡೋರಿಗೆ ಸಮಸ್ಯೆ, ತಿನ್ನೋರಿಗೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಇಲ್ಲಿ ಜಾಸ್ತಿ ಬೆಳೀತಿದ್ದಂಥದ್ದು ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್
ಓಕೆ. ಈಗ ಆರ್ಗ್ಯಾನಿಕ್ಕಾಗಿ ಬೆಳೆದ್ರೆ ಕ್ಯಾಪ್ಸಿಕಮ್ ಬರಲ್ಲ ಅಂತೀರ ಹಂಗಾರೆ?
ಬರುತ್ತೆ.
ಹ್ಞೂ
ಅಂದರೆ ಆ ಶೈನಿಂಗು ಆ ಸೈಜು ಏನು ನಿಮಗೆ ಮಾರ್ಕೆಟಾಗಿ ಕಾಣಿಸುತ್ತೆ ನೋಡಿರಿ, ಫುಲ್ ಗ್ಲೋಸಿ ಫಿನಿಶ್ ಇರುತ್ತದು.
ಹ್ಞೂ ಹ್ಞೂ ಹೌದು ಹೌದು.
ಒಂದೊಂದು ನಿಮಗೆ capsicum more than one fifty to two hundred grams ಬರುತ್ತೆ.
ದಪ್ಪಗಿರುತ್ತೆ.
ಹಾಂ, ಆರ್ಗ್ಯಾನಿಕಲ್ಲಿ ಬರಲ್ಲ,
ಹಾಂ ಹೌದು.
ಆರ್ಗ್ಯಾನಿಕಲ್ಲಿ ಆ ರೇಂಜಿಗೆ ಬರಲ್ಲ, ಬರುತ್ತೆ ಬಟ್ ಒಂದು ಸ್ವಲ್ಪ ಚಿಕ್ಕದಾಗಿರುತ್ತೆ, ಒಂದು ನೂರು ಗ್ರಾಮ್ ಬರ್ಬೋದು.
ಹಾಂ ಶೇಪ್ ಹೆಂಗೆ ಹೆಂಗೋ ಇರುತ್ತೆ.
ಶೇಪು ನಿಮಗೆ ಆ ತ್ರೀ ಲೋಬ್ಸೇ ಬೇಕು, ಫೋರ್ ಲೋಬ್ಸೇ ಬೇಕು, ಆ ಲೋಬ್ಸ್ ಬರಲ್ಲ
ಹಾಂ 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 ಏನು ಶೋಕೇಸಲ್ಲಿ ಇಟ್ಕೊಳಕ ನಮಗೆ?
ಬರಲ್ಲ ಅದು.
ಹಾಂ
ಬಟ್ ಜನ ಹೆಂಗೆ ಗೊತ್ತಾ, ನೀವು ಅದನ್ನ ತಗೊಂಡೋಗ್ರಿ ಅದನ್ನ ಮಾರ್ಕೆಟಲ್ಲಿ ಯಾರೂ ಇಷ್ಟಪಡಲ್ಲ, ಚೆನ್ನಾಗಿಲ್ಲ ಅಂತಾರೆ ಅದನ್ನ.
ಹ್ಞೂ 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 ಹ್ಞೂ
ಅಂದರೆ ಸಾಲ ಆಲ್ರೆಡಿ ಸೆಕೆಂಡ್ ಕ್ವಾಲಿಟಿ ಅದು.
ಹ್ಞೂ
ನಲ್ವತ್ತು ರೂಪಾಯಿಗೆ ಒಳ್ಳೇದು ಹೋಗ್ತಾ ಇತ್ತು ಅಂದರೆ ನಿಮ್ದು ಇಪ್ಪತ್ತು ತೊಗೊಂಡ್ರೆ ಪುಣ್ಯ.
ಹ್ಞೂ ಹ್ಞೂ ಹೌದು ಹೌದು ಹೌದು, ಅದು ಅವ್ರಿಗೆ ಗೊತ್ತಿಲ್ಲ.
ಬಟ್ ಪ್ಯೂರ್ ನಿಮ್ಮದೇ ಆರ್ಗ್ಯಾನಿಕ್. ತಗೊಳೋನಿಗೆ ಗೊತ್ತು, ತಗೊಳೋನಿಗೆ ಫಸ್ಟು ಅಟ್ರ್ಯಾಕ್ಟ್ ಆಗಬೇಕು, ಕಣ್ಣಿಗೆ ಚೆನ್ನಾಗಿ ಕಾಣಬೇಕು, ಆಮೇಲೆ ಉಳಿದಿದ್ದು ಹೆಲ್ತ್.
ಹೌದು. ಹಾಂ ಹಾಂ ಹೌದು.
ಈಗ ಈ ಆರ್ಗ್ಯಾನಿಕ್ ಅಂತ ಹೇಳಿ ನಾ ಯಾವ್ದನ ಯಾವುದು ನಾ ಹೇಳ್ತೀನಲ್ಲ, ಭಾಳ ಗ್ಲೋಸಿ ಇರೋದು, ತ್ರೀ ಲೋಬು ಅವೆಲ್ಲ ಆರ್ಗ್ಯಾನಿಕ್ ಅಂತ ಕೊಡ್ತೀನಿ ಅಂದ್ಕೊಳ್ರಿ, ಯಾರೋ ಒಂದು ಕೆ ಜಿ ಎರಡು ಕೆ ಜಿ ತಗೊಂಡೋಗ್ತಾನೆ, ಅವನೇನು ಟೆಸ್ಟಿಂಗ್ ಲ್ಯಾಬಿಗೆ ತಗೊಂಡೋಗ್ತಾನೆ? ನಾನು ಹೇಳ್ತೀನಿ, ಅವ್ನು ಕೇಳಬೇಕಷ್ಟೆ.
ಅಷ್ಟೇ.
ಈ ಥರ ಆಗ್ತಾಯಿದೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಅದಕ್ಕೆ ಒಂದು ಮಾರ್ಕೆಟ್ ಕ್ರಿಯೇಟ್ ಮಾಡಬೇಕು ಆರ್ಗ್ಯಾನಿಕ್ ಅಂತ.
ಹಾಂ
ಆರ್ಗ್ಯಾನಿಕ್ ಅಷ್ಟೇ ಅಪ್ಪ ಅಲ್ಲಿರೋದು ಅಂತ.
ಹೌದು.
ರ್ಯಾಂಡಮಾಗಿ ಯಾರಾದರೂ ಇರು ಇವ್ರು ಇರಬೇಕು, ಚೆಕಿಂಗ್ ಫೆಸಿಲಿಟಿ ಇರಬೇಕು.
ಹಾಂ ಹಾಂ
ಆ ಥರ ಎಲ್ಲ ಮಾಡಿದರೆ ಆರ್ಗ್ಯಾನಿಕ್ ಸಕ್ಸಸ್ ಆಗಬಹುದು. ನಾನು ಜೀವ ಮೊದಲು ಜೀವ ಹಸುಗಳಿದ್ವು, ಜೀವಾಮೃತ ಕೊಡ್ತಾಯಿದ್ದೆ.
ಹಾಂ ಹಾಂ
<clears throat> ನಂದು ಏಳರಿಂದ ಎಂಟು ಹಸು ಇದ್ದವು.
ಓಕೆ.
ಆಮೇಲೆ ಏನಾಯಿತು ಅಂದರೆ, ನನ್ನ ಮಗ ಮಗಳು ಎಸ್ ಎಲ್ ಸಿ ಬಂದಳು.
ಹಾಂ
ಆ ಟೈಮಲ್ಲಿ ಅವಳಿಗೆಲ್ಲ ಓದ್ಕೊಡ್ಬೇಕಾದ ಕಾರಣ ನಾನು ಅವನ್ನೆಲ್ಲ ಮಾರಿದೆ.
ಹ್ಞೂ ಹ್ಞೂ
ಬಟ್ ನನಗೆ ಅದು ಚೆನ್ನಾಗಿತ್ತು, ಅಂದರೆ ರಿಸಲ್ಟ್ ಚೆನ್ನಾಗಿತ್ತು ಜೀವಾಮೃತ.
ಹಾಂ
ಬಟ್ ಅದಕ್ಕೆ ಪರ್ಯಾಯವಾಗಿ ಏನು ಮಾಡಬೇಕು ಅಂದ್ಕೊಂಡು ಯೋಚನೆ ಮಾಡಿದಾಗ ಇದು ಆರ್ಗ್ಯಾನಿಕ್ ಎನ್ ಪಿ ಕೆ ಸಿಕ್ತು ನನಗೆ. ಈಗ ಹಸುಗಳು ಇಲ್ಲ, ಹಸುಗಳು ನೋಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಪರ್ಯಾಯವಾಗಿ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಸಿಕ್ತು. ಇದರಲ್ಲಿ ಏನಪ್ಪ ಅಂದರೆ ನಿಮಗೆ ಅಂತ ಇದರಲ್ಲಿ ಏನಂದರೆ ನಿಮಗೆ ಒಂದು ಕೆ ಜಿಗೆ ಹಂಡ್ರೆಡ್ ರುಪೀಸ್ ಅಷ್ಟೇ, ಆಯಿತಾ. ಅದು ಎರಡು ಕೆ ಜಿ ಸಾಕು ಒಂದು ಡ್ರಮ್ಮಿಗೆ. ಎರಡು ಕೆ ಜಿ ಅದನ್ನ ಹಾಕ್ಬಿಟ್ಟು ಅದರೊಳಗೆ ನಿಮಗೆಲ್ಲ ನೈಟ್ರೋಜನ್ ಫಿಕ್ಸೇಷನು, ಫಾಸ್ಫರಸ್ ಫಿಕ್ಸೇಷನು, ಪೊಟ್ಯಾಶ್ದು ಎಲ್ಲ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಸ್ ಇರುತ್ತೆ ಅದರಲ್ಲಿ, ಆಯಿತಾ. ಅವರು ಏನು ಹೇಳ್ತಾರೆ ಅದನ್ನು ಗಿಡಕ್ಕೆ ಹಾಕಬೇಕು ಅಂತ ಹೇಳ್ತಾರೆ. ಬಟ್ ಆ್ಯಸ್ ಎ ರೈತ ನಾನು ಅದನ್ನು ಡೈರೆಕ್ಟ್ ಹಾಕ್ಬಿಟ್ರೆ ಅಂದ್ಕೊಳ್ಳಿ, ಎವ್ರಿ ಟೈಮ್ ಪರ್ಚೇಸ್ ಮಾಡ್ತಾನೆ ಇರ್ಬೇಕು ನಾನು, ಅಂದರೆ ನನಗೆ ಬರ್ಡನ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ನಾನೇನು ಯೋಚನೆ ಮಾಡಿದೆ, ಓಕೆ ಈಗ ಬ್ಯಾಕ್ಟೀರಿಯಾ ಐತೆ ಅಂದಮೇಲೆ ಅದು ಮಲ್ಟಿಪ್ಲೈ ಆಗಬೇಕು ಅಲ್ವರ, ಅದು ಬ್ಯಾಕ್ಟೀರಿಯಾದ ಗುಣ ಅದು.
ಹ್ಞೂ
ನಾನೇನು ಮಾಡಿದೆ, ಅದಕ್ಕೆ ಇನ್ನೂರು ಲೀಟ್ರ್ ನೀರು, ಎರಡು ಕೆ ಜಿ ಅವ್ರದ್ದು ಗೊಬ್ಬರ ಆರ್ಗ್ಯಾನಿಕ್ಕು, ಪ್ಲಸ್ ಎರಡು ಕೆ ಜಿ ಬೆಲ್ಲ ಹಾಕ್ತೀನಿ ಇದಕ್ಕೆ.
ಹ್ಞೂ ಓಕೆ. ಹಾಂ ಹಾಂ
ಬೆಲ್ಲ ಹಾಕ್ಬಿಟ್ಟು ಏನು ಮಾಡ್ತೀನಿ, ಎವ್ರಿ ಡೇ ಅದಕ್ಕೇನು ಪ್ರೊಸೀಜರ್ ಮಾಡ್ತೀರಲ್ಲ ಅದು ಜೀವಾಮೃತಕ್ಕೆ ಅದೇ ಥರ ಬೆಳಗ್ಗೆ ಸಾಯಂಕಾಲ ಹಿಂಗೆ ಒಂದು ಸತಿ ಹಿಂಗೆ ತಿರುಗಿಸ್ತೀನಿ, ಆಯಿತಾ.
ಸೇಮ್ ಜೀವಾಮೃತಕ್ಕೆ ಏನು ಪ್ರೊಸೀಜರು? ಹ್ಞೂ ಹ್ಞೂ
ನೆಕ್ಸ್ಟು ಒಂದು ಫೈವ್ ಟು ಸೆವೆನ್ ಡೇಸಲ್ಲಿ ಸೇಮ್ ಅದೇ ಥರ ನಿಮಗೆ ಮಲ್ಟಿಪ್ಲೈ ಆಗಿರೋದು ಸಿಗುತ್ತೆ, ಗೊಬ್ಬರ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದರಿಂದ ಏನು ಬೆನಿಫಿಟ್, ನಾನೇನು ಮಾಡ್ತೀನಿ, ಈ ಟೋಟಲ್ ಟೂ ಹಂಡ್ರೆಡ್ ಲೀಟ್ರನ್ನು ಹಾಕ್ಬಿಡಲ್ಲ, ಅದ್ರಾಗ ಏನು ಮಾಡ್ತೀನಿ ಒಂದು ಟ್ವೆಂಟಿ ಲೀಟ್ರ್ ಉಳಿಸ್ಕೊತೀನಿ ಕೆಳಗಿಂದು, ಆಯಿತಾ.
ಹೌದು, ಕೆಳಗಡೆ. ಹ್ಞೂ ಹ್ಞೂ
ಆ ಟ್ವೆಂಟಿ ಲೀಟ್ರಿಗೆ ಎಗೇನ್ ಏನು ಮಾಡ್ತೀನಿ ಗೊತ್ತಾ, ತಿರ್ಗಾ ಎರಡು ಲೀಟ್ರು ಎರಡು ಕೆ ಜಿ ಬೆಲ್ಲ ಹಾಕ್ತೀನಿ ಅಷ್ಟೇ, ನೀರು ಬಿಡ್ತೀನಿ ಅಷ್ಟೇ, ಮುಗೀತೀಗ.
ಹ್ಞೂ ನೀರು ತುಂಬಿಸ್ತೀರಾ? ಆರು ಏಳು ದಿನ ಬಿಡ್ತೀರಾ, ಮಲ್ಟಿಪ್ಲೈ ಆಗುತ್ತೆ.
ಮಲ್ಟಿಪ್ಲೈ ಆಗುತ್ತೆ, ತಿರ್ಗಾ ಅದನ್ನೇ ಯೂಸ್ ಮಾಡ್ತೀನಿ, ತಿರ್ಗಾ ಹಂಗೆ ಮಾಡ್ತಾನೇ ಇರ್ತೀನಿ.
ಓಕೆ.
ಈ ಥರ ನಾನೊಂದು ಎಂಟು ಹತ್ತು ಟೈಮ್ ಮಾಡ್ತೀನಿ.
ಹ್ಞೂ ಹ್ಞೂ
ಅಂದರೆ ಇನ್ನೂರು ರೂಪಾಯಿ ದುಡ್ಡಲ್ಲಿ ನಾನು ಎಂಟು ಹತ್ತು ಟೈಮ್ ಗೊಬ್ಬರ ಮಾಡ್ಕೊತೀನಿ.
ಓಕೆ.
ಅದು ನನಗೆ ಭಾಳ ಆಡೆಡ್ ಅಡ್ವಾಂಟೇಜ್ ಅದು.
ಈಗ ಹಸು ಇಲ್ಲ ನಿಮ್ಮ ಹತ್ರ, ಹಂಗಾಗಿ ಈ ಥರ ಮಾಡ್ತಾಯಿದ್ದೀರಾ.
ಇಲ್ಲ ಹಸು ಇಲ್ಲ, ಈ ಥರ ಮಾಡ್ತಾಯಿದ್ದೀನಿ.
ಹಸು ಇದ್ದಾಗ ಜೀವಾಮೃತ ಮಾಡ್ತಿದ್ರಿ.
ಜೀವಾಮೃತನೇ ಮಾಡ್ತಾಯಿದ್ದೆ. ನಮ್ಮದು ಶೆಡ್ಡು ಎಲ್ಲ ಇದೆ, ಕೊಟ್ಟಿಗೆ ಎಲ್ಲ ಇದೆ, ಎಲ್ಲ ಇದೆ, ಹಿಂದೆ ಮುಂದೆ
ಹಾಂ ಹಾಂ ಓಕೆ. ಇದು ಕೊಟ್ಮೇಲೆ ರಿಸಲ್ಟ್ ಹೆಂಗೆ? ಚೆನ್ನಾಗಿದೆ ನಿಮ್ಮ ತೋಟನ?
ಚೆನ್ನಾಗಿ ಬರ್ತಾಯಿದೆ. ನೀವೇ ನೋಡ್ತಾಯಿದ್ದೀರ. ಆ್ಯಕ್ಚುಲಿ ಮೊನ್ನೆ ನೀರೇ ಇಲ್ಲ ನಮಗೆ, ನೀವು ನಂಬ್ತಿರಲ್ಲ, ನಮ್ಮದು ಒಂದು ಕಾಲು ಇಂಚ್ ನೀರು ಅಷ್ಟೇ ಬರೋದು.
ಹಾಂ. ಹ್ಞೂ
ಅಂದರೆ ಈಗ ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ, ಈಗ ಬೇಸಿಗೆ ಪೀಕು ಅವಾಗೆಲ್ಲ ಒಂದು ಕಾಲು ಇಂಚ್ ನೀರು ಅಷ್ಟೇ ಬರೋದು.
ಹ್ಞೂ ಹ್ಞೂ ಹ್ಞೂ
ಈ ಈ ತೊಟ್ಟಿ ಇದೆಯಲ್ಲ, ಈ ತೊಟ್ಟಿ ಮಾಡ್ಕೊಂಡಿರೋ ಉದ್ದೇಶನೇ ಅದು.
ಓಕೆ.
ನಾನು ಇದು ಬಯೋಡೈಜೆಸ್ಟರ್ ಅಂತ ಮಾಡ್ಕೊಂಡೆ ನಾನು ಫಸ್ಟು ಇಲಾಖೆಯಿಂದನೇ ಇದನ್ನು.
ಹಾಂ. ಓಕೆ.
ಆ ಬಯೋಡೈಜೆಸ್ಟರ್ ಏನು ಮಾಡ್ತಿದ್ದೆ, ನಮ್ಮ ಏನೆಲ್ಲ ಕಸ ಕಡ್ಡಿ ಸಿಗುತ್ತೆ ಎಲ್ಲ ಅದ್ರಾಗ ಹಾಕ್ತಿದ್ದೆ, ಗೊಬ್ಬರ ಆಗೋದು ಹೊಡಿತಾ ಇದ್ವಿ ನೀರಿದ್ದಾಗ. ಈಗ ಅದನ್ನು ನೀರು ಸ್ಟೋರೇಜ್ ಮಾಡ್ಕೊಂಬಿಟ್ಟಿದ್ದೀನಿ.
ಹ್ಞೂ
ನನಗೆ ಒಂದು ದಿನಕ್ಕೆ ಓನ್ಲಿ ಆ ಐದು ಸಾವಿರ ಲೀಟ್ರ್ ಅಷ್ಟೇ ಸಿಗೋದು ನೀರು, ಯಾವಾಗ ಬೇಸಿಗೆಯಲ್ಲಿ.
ಹ್ಞೂ
ಆ ಐದು ಸಾವಿರ ಲೀಟ್ರ್ ನೀರಲ್ಲೇ ನಾನೆಲ್ಲನೂ ಸಾವಿರದ ಏಳ್ನೂರು ಗಿಡ ಇದಾವೆ ಅಡಿಕೆ ಗಿಡ ಮೇಂಟೈನ್ ಮಾಡ್ತಾಯಿದ್ದೀನಿ ಅದ್ರಾಗೆ.
ಓಕೆ. ಈಗ ನೀರು ಅದಕ್ಕೆ ಡಂಪ್ ಮಾಡ್ಕೋತೀರಾ?
ಅದಕ್ಕೆ ಡಂಪ್ ಮಾಡ್ಕೊತೀನಿ. ಅಲ್ಲಿಂದ ಇಲ್ಲಿ ಎರಡು ಎಚ್ ಪಿ ಮೋಟ್ರ್ ಇಟ್ಟಿದ್ದೀನಿ, ಪ್ರೆಸರಾಗಿ ಹೊಡೆಯುತ್ತೆ.
ಹಾಂ ಹಾಂ ಹೌದು.
ಏನಾಗುತ್ತೆ ಅಂದರೆ ರೈತರು ಮಾಡೋದು ಇನ್ನೊಂದು ತಪ್ಪು, ಎಂಥ ಬೋರೇ ಆಗಲಿ ಅದು ಬೇಸಿಗೆ ಕಾಲದಲ್ಲಿ ಕಮ್ಮಿ ಆಗುತ್ತೆ ನೀರು.
ಹ್ಞೂ
ಸ್ಟಾರ್ಟಿಂಗ್ ಪ್ರೆಸರ್ ಬರುತ್ತೆ, ಆಮೇಲೆ ಕಮ್ಮಿ ಆದೇ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಎಲ್ಲರೂ ಏನು ಮಾಡ್ತಾರೆ, ಆನ್ ಮಾಡಿ ಹೋಗ್ತಾರೆ. ಅದೇನಾಗುತ್ತೆ, ಅಷ್ಟು ಗಿಡಕ್ಕೆ ಹೋಗಿರುತ್ತೆ, ಅಷ್ಟು ಗಿಡಕ್ಕೆ ಹೋಗಲ್ಲ. ಆಫ್ಟರ್ ಒಂದು ಹಾಫ್ ಆ್ಯನ್ ಅವರ್ ಕಮ್ಮಿ ಆಗುತ್ತೆ ಪ್ರೆಸರು.
ಓಕೆ.
ಅವಾಗ ಏನಾಗುತ್ತೆ, ವ್ಯತ್ಯಾಸ ಅಲ್ಲೇ ಗೊತ್ತಾಗಲ್ಲ ಅವ್ರಿಗೆ, ಒಣಗಿದ ಮೇಲೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಏ ಇಲ್ಲಿ ನೋಡಿ, ಅಲ್ಲಿ ಅದಕ್ಕೂ ನೀರು ಬಿಟ್ಟಿದ್ದೀನಿ, ಇದಕ್ಕೂ ನೀರು ಬಿಟ್ಟಿದ್ದೀನಿ, ಇದು ಹೋಯ್ತು ಅಂತಾರೆ.
ಹ್ಞೂ ಹ್ಞೂ
ಈ ಥರ ಅಂದರೆ ಸಣ್ಣ ಸಣ್ಣ ಇವು ಲಾಜಿಕ್ ಅಷ್ಟೇ ಇದು.
ಓಕೆ.
ಈ ನಾನು ಒಂದೇ ಪ್ರೆಸರಲ್ಲಿ ನೀರು ಬಿಡ್ತೀನಿ, ಐದು ಸಾವಿರ ಲೀಟ್ರು ಎಲ್ಲ ಗಿಡಕ್ಕೂ ಹೋಗುತ್ತೆ ಈಕ್ವಲಾಗಿ.
ಹಾಂ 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 ಎರಡು ಎಚ್ ಪಿ ಮೋಟ್ರು.
ಎರಡು ಎಚ್ ಪಿ ಮೋಟ್ರ್ ಇದೆ ಕೆಳಗೆ, ಸಿಂಗಲ್ ಫೇಸ್ ಮೋಟ್ರು ಸಾಕು.
ಹಾಂ ಹಾಂ ಇದನ್ನೆಲ್ಲ ಇದ್ರಲ್ಲಿ ಕೊಡ್ತೀರಾ?
ಅದನ್ನು ನಾನು ಅದರ ಕಾ ಹಾಕ್ತೀನಲ್ಲಿ.
ಹಾಂ.
ಮೊದಲೇ ಮಾಡ್ತಿದ್ದೆ, ಲೈಕ್ ಒಂದು ಟೂ ಇಯರ್ಸ್ ಬ್ಯಾಕು ನಾನು ಅಲ್ಲಲ್ಲೇ ಈ ಡ್ರಮ್ಗಳು ಇಟ್ಟಿದ್ದೆ, ಎರಡೆರಡು ಒಂದೊಂದು ಪ್ಲಾಟಿಗೆ ಎರಡೆರಡು ಡ್ರಮ್ಮು ಕೈಯಾಗ ಒಯ್ತಾ ಇದ್ದೆ.
ಹ್ಞೂ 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 ಓಕೆ.
ಈಗೇನಾಯಿತು ಅಂದರೆ ಈ ಕಸ ಕಡ್ಡಿ ಜಾಸ್ತಿ ಆಗ್ಬಿಡ್ತು, ಹಾವು ಅವೆಲ್ಲ ಜಾಸ್ತಿ ಆದವು.
ಹಾಂ ಹಾಂ ಹಾಂ
ಯಾಕಂದರೆ ನಾನು ಸ್ಪ್ರೇ ಮಾಡಲ್ಲ, ಎಲ್ಲ ಬರ್ತಾವೆ, ಮತ್ತೆ ಏನು ಮಾಡೋಕ್ಕಾಗಲ್ಲ, ಬರ್ತಾವಲ್ಲ.
ಓಕೆ, <laughs> ಬರಲೇಬೇಕು. ಹಾಂ
ಹಂಗಾಗಿ ಏನಾಯಿತು, ಆ ಒಂದು ಭಯಕ್ಕೆ ಬೇಡ, ಎಲ್ಲ ಒಂದೇ ಅಲ್ವಾ, ಅಲ್ಲಿ ಹೋಗಿ ಒಯ್ಯೋದೇನು, ಇಲ್ಲಿ ಇಲ್ಲಿ ಹಾಕ್ಬಿಟ್ಟು ಇಲ್ಲಿಂದ ಮೋಟ್ರ್ ಆನ್ ಮಾಡಿಬಿಟ್ರೆ ಎಲ್ಲ ಗಿಡಕ್ಕೂ ಹೋಗುತ್ತೆ.
ಹಾಂ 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 ಓಕೆ.
ವಾಲುಗಳು ಚೇಂಜ್ ಮಾಡೋದಷ್ಟೇ.
ಫಿಲ್ಟ್ರ್ ಇರುತ್ತೆ ಇದು.
ಹಾಂ, ಇಲ್ಲ, ಇದು ಇದು actually as good as water ಅಷ್ಟೇ ಇದು.
ಫಿಲ್ಟ್ರ್ ಆಗಿ ಬರುತ್ತಾ?
ಇದರಲ್ಲಿ ಏನೂ ಇರಲ್ಲ ನಿಮಗೆ, ಏನಿರಲ್ಲ ನೋಡಿ, ಏನಿರಲ್ಲ ಇದರಲ್ಲಿ.
ಚೂರು ಮಡ್ಡಿ ಗಿಡ್ಡಿ ಏನೂ ಇರಲ್ಲ. ಹಾಂ ಹಾಂ ಓಕೆ.
ಏನೋ ಬಿದ್ದಿದ್ರೆ ಹಿಂಗೆಲ್ಲ ಹುಳ ಗಿಳ ಬಿದ್ದಿರ್ತವೆ.
ಹ್ಞೂ ಹ್ಞೂ
ಈಗ ನೋಡಿರಿ, ಇದನ್ನ ಅದಕ್ಕೆ ಇಟ್ಕೊಂಡಿದ್ದೀನಿ, ಹಿಂಗೆ ಎತ್ತಾಕ್ಬಿಡೋದಷ್ಟೇ ಹುಳ ಬಿದ್ದಿದ್ರೆ ಏನೂ ಇಲ್ಲ.
ಹೌದು. ಹಾಂ ಹಾಂ ಇಲ್ಲಿ ವೆಂಚೂರಿ ಇಲ್ಲ, ಏನಿಲ್ಲ, ಸುಮ್ಮನೆ ಅಲ್ಲಿ ಕೊಡ್ತೀರಾ, ನೀರು ಜೊತೆ ಹೋಗುತ್ತೆ.
ಈಗ ನೋಡಿರಿ, ಇದ್ರಕ್ಕೆ ಇದ್ರೊಳಗೆ ಹಾಕಿ ಬಿಟ್ಬಿಟ್ರೆ ಇದ್ರ ಬೀಳ್ತಾ ಇರುತ್ತೆ ನೀರು
ಹ್ಞೂ ಹ್ಞೂ ಹ್ಞೂ
ಈ ಡ್ರಮ್ಮಿಂದ.
ಹೌದು.
ಮೋಟ್ರ್ ಆನ್ ಮಾಡ್ತೀನಿ, ಹೋಗ್ತಾ ಇರುತ್ತೆ. ಈ ನೀರೂ ಬಿಡ್ತೀನಿ ಜೊತೆಗೆ, ಏನು ಫುಲ್ ಕಾನ್ಸಂಟ್ರೇಟೆಡ್ ಕೊಡೋಕ್ಕಾಗಲ್ಲ ನಾನು, ಯಾಕಂದರೆ ತುಂಬ ಗಿಡ ಇದಾವಲ್ಲ.
ಹಾಂ ಹಾಂ ಹೌದು ಹೌದು. ಹ್ಞೂ ಹ್ಞೂ
ಹಾಗಾಗಿ ಇದಕ್ಕೆ ನೀರು ಪ್ಲಸ್ ಇದು ಗೊಬ್ಬರ.
ಓಕೆ.
ನಿಮಗೆ ಇದನ್ನು ಕಲ್ಚರ್ ಮಾಡಿದ ಮೇಲೆ ಜೀವಾಮೃತ ಏನು ಸ್ಮೆಲ್ ಬರುತ್ತೋ ಅದೇ ಬರುತ್ತೆ.
ಹ್ಞೂ ಹ್ಞೂ ಓ ಸರಿ.
ಹ್ಞೂ, ಹಾಗಾಗಿ ನಿಮಗೇನು ಕೆಮಿಕಲ್ ಇಲ್ಲವೇ ಇಲ್ಲ ಅದರಲ್ಲೂ.
ಹಂಗಾದ್ರೆ ಈಗ ನಾವು ಮುಂದೆ ನೋಡ್ತಿದ್ದೀವಲ್ಲ, ಅದೆಷ್ಟು ಎಕರೆ ಇದೆ ಸರ್?
ಈ ಟೋಟಲ್ ನಮ್ಮ ಪ್ಲಾಟು ನಾಲ್ಕು ಎಕರೆ.
ಹಾಂ ಹಾಂ
ಈ ದೊಡ್ಡ ಗಿಡ ಇದಾವಲ್ಲ, ಇವು ನಾನ್ನೂರು ಗಿಡ ಇದ್ದಾವೆ ಅಡಿಕೆ ಗಿಡ.
ಅಡಿಕೆ. ಹ್ಞೂ ಹ್ಞೂ ಓಕೆ.
ಈಗ ಅಲ್ಲೇ ಸಿಕ್ಸ್ತ್ ಇಯರ್ ಇದು ಅಡಿಕೆ ಗಿಡ.
ಬರ್ತಾಯ್ತಲ್ವ ನಿಮಗೆ ಈಲ್ಡು?
ಹಾಂ, ಲಾಸ್ಟ್ ಇಯರು ಫಿಫ್ತ್ ಇಯರಲ್ಲಿ ಒಂದು ಅರವತ್ತೆಂಟು ಕೆ ಜಿ ಬಂದಿತ್ತು ಸ್ಟಾರ್ಟಿಂಗು.
ಹಾಂ ಹಾಂ ಹಾಂ
ಈ ಸರಿ ಒಂದು ಎರಡರಿಂದ ಮೂರು ಕ್ವಿಂಟಲ್ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀವಿ, ನೋಡಬೇಕು.
ಓಕೆ. ಅಂದರೆ ಈಗ ಭೂಮಿ ಉಳುಮೆ ಮಾಡ್ತೀರಾ ನೀವು ಈಗ?
ಯಾವುದು?
ಟ್ರ್ಯಾಕ್ಟ್ರ್ ಇದೆ, ಟಿಲ್ಲ ಇದಿದೆ, ರೋಟೋವೇಟ್ರು.
ನಾನು ರೋಟೋವೇಟ್ರ್ ಹೊಡಿತೀನಿ. ಹ್ಞೂ, ರೋಟೋವೇಟ್ರ್ ಹೊಡಿತೀನಿ.
ಉಳುಮೆ ಮಾಡಿ ಎಷ್ಟು ವರ್ಷ ಆಯಿತು?
ಇದನ್ನು ಇದನ್ನು ನಾನು ರೋಟೋವೇಟ್ರ್ ಬಿಟ್ಟು ಉಳುಮೆ ಮಾಡಿ ಒಂದು ಆರು ವರ್ಷ ಆಯ್ತು ನೋಡಿರಿ.
ಹಾಂ ಓಕೆ.
ಹ್ಞೂ, ನಾವು ಹಾಕ್ದಾಗಿಂದನೂ ಉಳುಮೆನೇ ಮಾಡಲಿಲ್ಲ ಅದನ್ನ.
ಹಾಂ ಹಾಂ ಹಾಂ
ಅದೇ ನಮಗೇನು ಅವಶ್ಯಕತೆ ಇಲ್ಲ. ಏನನ್ನ ಬೆಳಿಬೇಕಂದ್ರೆ ಉಳುಮೆ ಮಾಡಬೇಕಾಗತ್ತೆ.
ಹಾಂ
ಇವಾಗ ತರಕಾರಿನೋ ಮತ್ತೊಂದು ಏನನ್ನ ಬೆಳಿಬೇಕಂದ್ರೆ ಉಳುಮೆ ಮಾಡಲೇಬೇಕಲ್ಲ, ವಿತೌಟ್ ಉಳುಮೆ ಅಂತ ಏನೂ ಮಾಡೋಕ್ಕಾಗಲ್ಲ.
ಹೌದು. ಹಾಂ ಹಾಂ
ಪ್ಲಾಂಟೇಶನ್ಸ್ ಮಾಡ್ಬೋದು, ಬಟ್ ನೀವು ತರಕಾರಿ ಬೆಳಿಬೇಕು ಇಲ್ಲ ಅಂದರೆ ಹೂವು ಏನೋ ಹಾಕ್ತೀರ ಅಂದರೆ ಉಳುಮೆ ಮಾಡಲೇಬೇಕು.
ಹಾಂ ಓಕೆ.
ಇದ್ರಾಗ ಏನು ಅಂಥದ್ದೇನೂ ಹಾಕಿಲ್ಲ ನಾನು, ಹಾಗಾಗಿ
ಹ್ಞೂ ಹ್ಞೂ ಈಗ ನೀವು ರಾಸಾಯನಿಕ ಕೊಡ್ತಿದ್ರಿ ಫಸ್ಟು, ಅದಾದ ನಂತರ ಅಲ್ಲ ಇದಕ್ಕಲ್ಲ ಬಂದಾಗ ರಾಸಾಯನಿಕ ಅನ್ನೋ ಒಂದು ಯೋಚನೆ ಇತ್ತು.
ಇದಕ್ಕೆ ಕೊಟ್ಟಿಲ್ಲ. ಬಂದಾಗ ಹಾಂ ಅಲ್ಲ, ಕೊಡಬೇಕು ಅಂತ ಯೋಚನೆ ಅನ್ನೋಕ್ಕಿಂತ ನೀವು ಎಲ್ಲನ ಮೀಡ್ಯಾದಾಗ ಹೋಗ್ರಿ, ನೀವು ಹೋಗ್ರಿ ಯಾವುದೋ ಒಂದು ಡಿಪಾರ್ಟ್ಮೆಂಟಿಗೆ ಹೋಗಿ ಕೇಳಿರು ಅವರೇನು ನಿಮ್ಗೆ ಆರ್ಗ್ಯಾನಿಕ್ ಯಾವುದು ಸಜೆಸ್ಟ್ ಮಾಡಲ್ಲ, ಆಯ್ತಾ?
ಕೃಷಿ ಅಂದರೆ ರಾಸಾಯನಿಕ ಕೊಡಬೇಕು ಅನ್ನೋ ಯೋಚನೆ ಇತ್ತು. ಹಾಂ, ಸಜೆಸ್ಟ್ ಮಾಡಲ್ಲ. ಹೌದು.
ಇವಾಗ ಏನೋ ಇಮಿಡಾಕ್ಲೋಪ್ರಿಡ್ ಹೊಡಿ, ಇಲ್ಲ ಕ್ಲೋರೋಫರಿಫಸ್ ಹೊಡಿ, ಇಲ್ಲ ಅಂದರೆ ಟ್ರೈಕೋ ಇದನ್ನು ಎಂಥದ್ದು ಯಾವುದೋ ಫಂಗಿಸೈಡ್ ಹೊಡಿ ಅಂತ ಹೇಳ್ತಾರೆ ಬಿಟ್ಟರೆ ಯಾರೂ ಏನು ನಿಮಗೆ ಟ್ರೈಕೋಡರ್ಮಾ ಹೊಡೀರಿ, ಸುಡೋಮೋನಾಸ್ ಹಾಕ್ರಿ ಯಾರೂ ಹೇಳಲ್ಲ.
ಹಾಂ ಓಕೆ. ಹ್ಞೂ ಹ್ಞೂ ಓಕೆ, ನೀವು ಬದಲಾವಣೆ ಆಗಿದ್ದು ನಿಮ್ಮ ಆರೋಗ್ಯ ಕೆಡ್ತು ಅಂತನಾ, ಇಲ್ಲ ಏನಕ್ಕೆ?
ಹ್ಞೂ ಇಲ್ಲ ಇಲ್ಲ ನಾನು ಬದಲಾವಣೆ ಆಗಿದ್ದು ಏನು ಗೊತ್ತಾ, ಎರಡು ಕಾರಣ. ಒಂದು, ಕೃಷಿಯಾಗಿ ಏನಾಗುತ್ತೆ ಅಂದರೆ ನೀವು ಆ ನೀವು ಏನು ಫರ್ಟಿಲೈಸರು ಅಥವಾ ಈ ಪೆಸ್ಟಿಸೈಡು ಫಂಗಿಸೈಡು ಇವೆಲ್ಲ ಹೋಗ್ಬಿಟ್ರೆ ಅಂದರೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟು, ಹ್ಯೂಜ್ ಇನ್ವೆಸ್ಟ್ಮೆಂಟ್, ಸುಮ್ಮನೆ ಮಾಡ್ತಾನೇ ಇರೋದೆ, ಹಾಕ್ತಾನೇ ಇರೋದೆ, ಆಯ್ತಾ. ಈಗ ಒಂದು ರೋಗ ಹೋಯ್ತು, ಇನ್ನೊಂದು ಬಂತು, ಅವಾಗ ಹೊಡಿ, ಇನ್ನೊಂದು ಹೋಯ್ತು ಹೊಡಿ, ಹಿಂಗೆ ಅಂದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ, ಕೊನೆಗೆ ಬರುತ್ತೆ. ಈಗ ಸಪೋಸ್ ಏನಪ್ಪ ಅಂದರೆ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟು ನೂರಿಪ್ಪತ್ತು ರೂಪಾಯಿ ಯಾಕೆ ತೆಗಿಬೇಕು?
ಹೌದು.
ಇಪ್ಪತ್ತು ರೂಪಾಯಿ ಲಾಭಕ್ಕೆ ನೀವು ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ಹೆಲ್ತ್ ಹಾಳು ಮಾಡ್ಕೊಂಡು ಬೇರೆಯವ್ರಿಗೂ ಹೆಲ್ತ್ ಹಾಳು ಮಾಡ್ತೀರಾ.
ಹಾಂ, ಹೌದು.
ನನ್ನ ಕಾನ್ಸೆಪ್ಟ್ ಏನಾಯಿತು ಆಮೇಲೆ ಅಂದರೆ, ನಾನು ಏನೂ ಹಾಕಲ್ಲಪ್ಪ, ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ಇಪ್ಪತ್ತು ರೂಪಾಯಿ ದುಡಿತೀನಿ ಸಾಕು, ನೂರು ರೂಪಾಯಿ ಖರ್ಚು ಮಾಡಿ ಇಪ್ಪತ್ತು ರೂಪಾಯಿ ದುಡಿಯಲ್ಲ.
ಹ್ಞೂ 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 ಓಕೆ, ಆರೋ ಆರೋಗ್ಯನೂ ಹಾಳು ಮಾಡ್ಕೊಳ್ಳಲ್ಲ.
ಆ ಕಾನ್ಸೆಪ್ಟಿಗೆ ಬಂದೆ ನಾನು ಅಷ್ಟೇ. ಆ ಮಾಡ್ಕೊಳಲ್ಲ, ಮತ್ತು ಟೆನ್ಷನ್ ಫ್ರೀ.
ಈಗ ಅಕಸ್ಮಾತ್ ಅದರಲ್ಲಿ ನೂರು ರೂಪಾಯಿ ಹಾಕಿ ನೂರಿಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ತೆಗೆದ್ರು ಆ ಇಪ್ಪತ್ತು ರೂಪಾಯಿ ಆಸ್ಪತ್ರೆಗೆ ಹೋಗುತ್ತೆ.
ತೆಗೆದ್ರು ಹಾಸ್ಪಿಟ್ಲಿಗೆ ಹೋಗುತ್ತೆ. ಮತ್ತು ನನ್ನ ಹೆಲ್ತು ಅಲ್ಲೇ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಈ ಸ್ನೀಸಿಂಗ್ ಪ್ರಾಬ್ಲಮ್ಮು ಆ ಥರ ಎಲ್ಲ.
ಹಾಂ, ಹೌದೌದು. ಹ್ಞೂ ಹ್ಞೂ ಓಕೆ.
ಇದು ನೋಡಿರಿ, ನಾವು ಇಷ್ಟು ಗಿಡನೂ ಬರೀ ಒಂದು ಕಾಲು ಇಂಚ್ ನೀರು ಅಂದರೆ ಐದು ಸಾವಿರ ಲೀಟ್ರ್ ಪರ್ ಡೇ ಬರೋದು.
ಹಾಂ ಹ್ಞೂ
ಬಟ್ ಯಾರೂ ನಂಬಲ್ಲ, ಯಾಕಂದರೆ ರೈತಂಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಇಷ್ಟು ದಪ್ಪ ನೀರು ಬಂದರೆ ಅಡಿಕೆ ಗಿಡ ಇಕ್ಕೋಬೇಕು ಅಂತ.
ಹಾಂ ಹಾಂ ಅಲ್ಲ, ಅಡಿಕೆ ಜಾಸ್ತಿ ನೀರು ಕೇಳುತ್ತೆ ಅಂತ ಅಂದ್ಕೊಂಡಿರ್ತಾರೆ.
ಅಲ್ಲ, ನೀರು ಕೇಳುತ್ತೆ ಅಂದರೆ ಜಾಸ್ತಿ ಅಂತಲ್ಲ, ಈಗ ನೀವೇ ಆಗಲಿ ಎಷ್ಟು ಊಟ ಬೇಕೋ ಅಷ್ಟೇ ಮಾಡಬೇಕು.
ಹ್ಞೂ
ತಿಂದರೂ ಹೋಗುತ್ತೆ, ಇಲ್ಲ ಅಂತೇನು ಹೇಳಲ್ಲ, ಆಯ್ತಾ? ವೇಸ್ಟ್ ಅಲ್ಲ, ಬೇಕಿಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಡಿ ಅಷ್ಟೇ.
ಹೌದು ಹೌದು. ಈಗ ಎಷ್ಟು ಕೊಡ್ತಾ ಇದ್ದೀರಾ ನೀವು ನೀರು?
ಇಲ್ಲ, ಮಳೆಗಾಲದಾಗ ಏನು ನೀರೇ ಕೊಡಲ್ಲ.
ಹಾಂ ಹಾಂ
ನಾನು ಆಲ್ಮೋಸ್ಟು ಐದು ಸಾವಿರ ಲೀಟ್ರಲ್ಲಿ ಏನು ಸಂಗ್ರಹಣೆ ಮಾಡ್ಕೊಂತೀನಲ್ಲ, ಅದನ್ನು ಈ ನಾನ್ನೂರು ಗಿಡಕ್ಕೆ ಆಲ್ಮೋಸ್ಟು ಐದರಿಂದ ಆರು ದಿನಕ್ಕೆ ಒಂದ್ಸ್ ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ.
ಆಲ್ಮೋಸ್ಟ್ ವೀಕ್ ಅಂದ್ಕೊಳ್ರಿ, ವೀಕ್ಲಿ ಐದು ಸಾವಿರ ಲೀಟ್ರ್ ಅಷ್ಟೇ.
ಹಾಂ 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 ಐದು ಸಾವಿರ ಲೀಟ್ರು ನಾನ್ನೂರು ಗಿಡಕ್ಕೆ.
ಹ್ಞೂ
ಓಕೆ ಸರ್, ನಿಮಗೆ ಈ ಅಡಿಕೆ ತೋಟ ಬಿಟ್ಟು ಬೇರೆ ಏನೂ ಮಾಡಬೇಕು ಅಂತ ಅನಿಸಿಲ್ಲ ಆಗ?
ಒಂದು ಮು ಇಲ್ಲ, ಆವಾಗ ಅಂದರೆ ಈಗ ಪ್ಲಾಂಟೇಷನ್ ಅಂತೂ ಮಾಡಲೇಬೇಕು.
ಹ್ಞೂ
ಏನಂದರೆ ಈಗ ಲೇಬರ್ ಕಮ್ಮಿ ಇದಕ್ಕೆ, ಆಯಿತಾ, ಮೇಂಟೆನೆನ್ಸ್ ಕಮ್ಮಿ, ಇದೇನು ಯಾವುದೇನು ಸ್ಪ್ರೇ ಕೇಳಲ್ಲ.
ಹ್ಞೂ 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 ಓಕೆ.
ಮೇಯ್ನ್ ನನಗಿದ್ದಿದ್ದು ಇಂಟೆನ್ಷನ್ನು ಈ ಏನಂತೀರ ಪೆಸ್ಟಿಸೈಡ್ಸು ಫಂಗಿಸೈಡ್ಸ್ ಹೊಡಿಬಾರ್ದು ಅಂಥದ್ದೇನೋ ಬೆಳಿಬೇಕಂತ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಇದು ಬಂತು. ನೆಕ್ಸ್ಟ್ ಈಗ ಇದ್ರ ಮಧ್ಯೆನೇ ನಾನು ಕೊಕ್ಕೋ ಹಾಕ್ತೀನಿ. ಈಗ ಈಗ ಸ್ವಲ್ಪ ಏನೋ ಈಗ ಇದು ಎಂಟು ಬೈ ಎಂಟು ಐತಿ ಇದು.
ಓ ಓಕೆ. ಇದೇನು ದಾಯ ಸರ್? ಎಂಟು ಬೈ ಎಂಟು.
ಹ್ಞೂ, ಎಂಟಡಿ ಬೈ ಎಂಟಡಿ ಐತೆ.
ಹಾಂ ಹಾಂ
ನಾನೇನು ಮಾಡ್ತೀನಿ ಈಗ ಇಲ್ಲಿಗೆ ಇಲ್ಲಿಗೊಂದು ಕೊಕ್ಕೋ ಇಡ್ತೀನಿ, ನಾಲ್ಕು ಗಿಡದ ಮಧ್ಯೆ ಒಂದು ಕೊಕ್ಕೋ, ಈ ಸಾಲು ಬಿಡೋದು, ಆ ಕಡೆ ಸಾಲಲ್ಲಿ ಮತ್ತೊಂದು ಕೊಕ್ಕೋ ಇಡೋದು, ಆ ಥರ.
ಹ್ಞೂ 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 ಹ್ಞೂ
ಅಂದರೆ ಅವಾಗ ಏನಾಗುತ್ತೆ, ನಿಮಗೆ ಅಡಿಕೆ ಕೊಯ್ಯೋಕ್ಕೂ ಸಮಸ್ಯೆ ಆಗಲ್ಲ.
ಹ್ಞೂ
ಒಂದು ಕೊಕ್ಕೋ ಬೆಳೆದ್ಬಿಡ್ತು ಅಂದರೆ ಒಂದು ಸಾಲು ಫ್ರೀ ಇರುತ್ತಲ್ಲ, ಅಲ್ಲಿಂದ ಅಡಿಕೆ ಕೊಯ್ಬೋದು.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ನಾನು ಏನೇನೂ ಹಾಕಿಲ್ಲ ಗೊಬ್ಬರ, ಅದನ್ನೇನು ನಿಮಗೆ ಸೊಲ್ಯೂಷನ್ ತೋರಿಸಿದ್ನಲ್ಲ ಅದಷ್ಟೇ ಬಿಡ್ತೀನಿ ನೋಡಿರಿ.
ಹಾಂ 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 ಅದು ಪಕ್ಕ ರಾಸಾಯನಿಕ ಅಲ್ಲ, ಬರೀ ಜೀವಾಣುಗಳು, ಸೂಕ್ಷ್ಮಾಣು ಜೀ ಹಾಂ ಹಾಂ
ರಾಸಾಯನಿಕ ಅಲ್ಲ ಅಲ್ಲ ಅದು ಜೀವಾಣುಗಳಷ್ಟೇ, ಜೀವಾಣುಗಳಷ್ಟೇ ಅವು. ಜೀವಾಣುಗಳನ್ನ ಮಲ್ಟಿಪ್ಲೈ ಮಾಡಿಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಅಂದರೆ ನನಗೆ ನನ್ನ ಇಂಟೆನ್ಷನ್ ಇನ್ವೆಸ್ಟ್ ಮಾಡೋದು ಬೇಡ ಅಂತ.
ಓಕೆ.
ಈ ಪದೇ ಪದೇ ಆರ್ಗ್ಯಾನಿಕ್ ಗೊಬ್ಬರ ಬರ್ತಾವೆ ಬಿಡ್ರಿ, ಎಷ್ಟು ಸತಿ ತಂದು ಹಾಕೋಣ ಅದನ್ನ.
ಹ್ಞೂ ಓಕೆ. ಡ್ರಿಪ್ ಮೂಲಕ ನೀರು ಬರುತ್ತೆ.
ಡ್ರಿಪ್ ಅಷ್ಟೇ.
ಇಲ್ಲಿ ಅಲ್ಲೆಲ್ಲ ಇಲ್ಲಿದ್ದಾವೆ ಡ್ರಿಪ್ಪರ್ ಇದ್ದಾವೆ.
ಹಾಂ ಸರ್. ಹ್ಞೂ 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 ಹ್ಞೂ.
ಮತ್ತು ಇದು ಅಷ್ಟೇ, ನಾನೆಲ್ಲ ತರಕಾರಿಗೆ ಅಂತ ಯೂಸ್ ಮಾಡಿದ್ದೆ ಡ್ರಿಪ್ಪು.
ಓಕೆ.
ಏನು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅನ್ನಿಸ್ತು ಆಮೇಲೆ, ಜಾಸ್ತಿ ಇರೋದ್ರಲ್ಲೇ ಎಲ್ಲನೂ ಅಡ್ಜಸ್ಟ್ ಮಾಡೋದು.
ಹಾಂ ಹಾಂ. ನಿಮ್ಮದು ಕಲ್ಲು ಭೂಮಿ ಅಲ್ಲ?
ಹಾಂ ಸ್ವಲ್ಪ
ಓಕೆ, ಈ ಭೂಮಿಲಿ ಚೆನ್ನಾಗಿ ಬರ್ತಿದೆ ಅಡಿಕೆ.
ಏ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನೀವೇ ನೋಡಿ, ಒಂದು ಇದು ತರಬೇಕಿತ್ತು ಗುದ್ಲಿ, ನಿಮಗೆ ಎರೆಹುಳನ್ನು ತೋರಿಸ್ತಿದ್ದೆ.
ಹ್ಞೂ ಹ್ಞೂ. ಓಕೆ. ಎರೆಹುಳು ಸಂಖ್ಯೆ ಜೀವಾಮೃತ ಹಾಕ್ದಾಗ ಎಷ್ಟಿತ್ತು, ಈಗಲೂ ಅಷ್ಟೇ ಇದೆಯಾ?
ಚೆನ್ನಾಗಾಗಿದೆ. ಹಾಂ ಇದೆ ಇದೆ, ಜಾಸ್ತಿನೇ ಆಗಿದೆ. ಮತ್ತು ನಾನು ಯಾವುದೇ ಈಗ ಈ ಥರ ಏನೇ ಇರಲಿ, ಇದು ಎಲೆ ಗರಿ ಒಟ್ಟು ನಮ್ಮ ಹೊಲದಲ್ಲಿ ಏನೇ ಆರ್ಗ್ಯಾನಿಕ್ ಮ್ಯಾಟ್ರ್ ಇದ್ದರೂ ಸಹ ಯಾವುದು ಹೊರಗಡೆ ಬಿಸಾಕಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ಪ್ಲಸ್ ಮತ್ತು ಯಾವುದು ಸುಟ್ಟಾಕಲ್ಲ ಮೇಯ್ನು, ಆಯ್ತಾ?
ಹ್ಞೂ ಹ್ಞೂ ಹ್ಞೂ.
ಯಾವುದನ್ನೇ ಆಗಲಿ, ಅದು ಕಡ್ಡಿ ಕಸ ಏನಾನ ಇರಲಿ, ಮತ್ತು ಮನೆಯಾಗೆ ಯೂಸ್ ಮಾಡಿದ್ದು ಏನಾನ ಇರಲಿ, ಆರ್ಗ್ಯಾನಿಕ್ ಎಲ್ಲನೂ ಇದ್ರಾಕೆ ಹಾಕೋದು.
ಓಕೆ ಸರ್, ಎಲ್ಲಿಂದ ತಂದ್ರಿ ಇದು ಅಡಿಕೆ ಗಿಡ?
ಅಡಿಕೆ ಇಲ್ಲೇ ಲೋಕಲ್ ನಾಟಿ.
ನಾಟಿ. ಓಕೆ.
ಹೇಳೋದು ಒಂದು ಸ್ವಲ್ಪ ಕಮ್ಮಿ ಬರಲಿ ಬಿಡ್ರಿ, ನನ್ನ ಇನ್ವೆಸ್ಟ್ಮೆಂಟು ಕಮ್ಮಿ ಅಲ್ಲ ಈಗ ಇದರಿಂದ ಗ್ಯಾರಂಟಿ. ಹ್ಞೂ ಈಗ ಸ್ವಲ್ಪ ಪರವಾಗಿಲ್ಲ, ಈ ಸರಿನೂ ಬಂದಿದೆ.
ನೆಕ್ಸ್ಟ್ ಇಯರಿಂದ ಎಷ್ಟು ಸಿಗ್ಬೋದು ಸರ್ ನಿಮಗೆ?
ಈ ಸರಿ ಒಂದು ಎರಡರಿಂದ ಮೂರು ಕ್ವಿಂಟಲ್ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ.
ಯಾಕಂದರೆ ಅಷ್ಟು ಗಿಡ ಇನ್ನೂ ಬಿಟ್ಟಿಲ್ಲ ನೋಡಿರಿ, ಕೆಲವೊಂದು ಕೆಲವೊಂದು ಇನ್ನೂ ಇಲ್ಲ.
ಓಕೆ.
ಬರ್ಬೋದು ಎರಡರಿಂದ ಮೂರು ಕ್ವಿಂಟಲ್. ವೆಯ್ಟ್ ಬರುತ್ತೆ ಚೆನ್ನಾಗಿ ನಮ್ಮದು ಭೂಮಿ ಇದು. ಆ್ಯಕ್ಚುಲಿ ಐರನ್ ಕಂಟೆಂಟ್ ಚೆನ್ನಾಗಿದೆ ಇದರಲ್ಲಿ, ವೆಯ್ಟ್ ಚೆನ್ನಾಗಿ ಬರುತ್ತೆ ಅಡಿಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದೇ ಥರ ಇಲ್ಲಿ ಮೇಲ್ ಮಾಡಿದ್ದೀನಿ, ಮೇಲೂ ಅಡಿಕೆ ಇದೆ. ಅದು ತ್ರೀ ಇಯರ್ ಪ್ಲ್ಯಾಂಟ್ ಒಂದು, ಇನ್ನೊಂದು ಒನ್ ಇಯರ್ ಪ್ಲ್ಯಾಂಟು.
ಹಾಂ.
ಜೋಡಿ ಗಿಡ ಮಾಡಿದ್ದೀನಿ. ಅಂದರೆ ಸುಮ್ಮನೆ ಪ್ರಾಯೋಗಿಕವಾಗಿ ನೋಡೋಣ ಯಾಕೆ ಬರಲ್ಲ ಜೋಡಿ ಅಂತ.
ಯಾವ ಥರ ಸರ್?
ಅಕ್ಕಪಕ್ಕ ಎರಡು ಗಿಡ ಅಂದರೆ ಎಲ್ಲ ಹೇಳ್ತಾರಲ್ಲ ಅಕ್ಕಪಕ್ಕ ಬರಲ್ಲ ಅಂತ, ಬರ್ತಾ ಇದೆ.
ಹಾಂ ಹಾಂ. ಓಕೆ.
ನಾನು ಒಂದು ಕೆಲವೊಂದು ಕಡೆ ಎಲ್ಲ ಪ್ಲಾಟ್ಗಳು ನೋಡ್ಕೊಂಬಂದೆ, ಎಲ್ಲ ಕಡೆಯೂ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ
ಹಿಂಗೆ ಹಾಕಿದ್ರೆ ಬರಲ್ಲ ಅಂತ ಏನೋ ಹೇಳ್ತಾರಲ್ಲ, ಹಾಗೇನಿಲ್ಲ, ಬರ್ತಾಯಿದೆ, ಎಲ್ಲ ಕಡೆಯೂ ಬರ್ತಾಯಿದೆ. ಏನಂದರೆ ಇವಾಗ ನಾನು ಜೀವಾಮೃತ ಅಥವಾ ಆ ಥರ ಗೊಬ್ಬರ ಕೊಡ್ತೀನಲ್ಲ, ಎರಡು ಗಿಡ ಅಂದ್ಕೊಂಡು ಕನ್ಸಿಡರ್ ಮಾಡ್ಕೊಂಡು ಕೊಡ್ಬೇಕು ಇದಕ್ಕೆ.
ಹ್ಞೂ. ಹಾಂ ಹಾಂ ಹಾಂ.
ಒಂದು ಗಿಡ ಅಂತ ಕೊಟ್ಟರೆ ಮತ್ತೆ ಕಮ್ಮಿ ಆಗುತ್ತೆ ಇಳುವರಿ, ಎರಡು ಗಿಡ ಅಂತ ಕೊಟ್ಟರೆ ಏನಾಗಲ್ಲ, ಚೆನ್ನಾಗಿ ಬರುತ್ತೆ.
ಹೌದು. ಹ್ಞೂ ಹ್ಞೂ.
ಇದು ಒನ್ ಇಯರ್ದು, ಇದು ತ್ರೀ ಇಯರ್ಸ್ದು.
ಹಾಂ ಹಾಂ. ತುಂಬ ತುಂಬ ಹತ್ತತ್ರ ಆಗ್ಬಿಡಲ್ವಾ ಸರ್ ಇದು ಎರಡು ಬೆಳೆದ್ರೆ?
ಇದು ಇದು ಇಲ್ಲ ಬೆಳೆದ್ರೆ ಹಿಂಗೆ ಹೋಗುತ್ತೆ, ಸ್ವಲ್ಪ ಹಿಂಗಾಗ್ತಾವೆ ಮೇಲಕ್ಕೆ ಹೋಗ್ತಾ.
ಹಾಂ ಹಾಂ.
ಬಗ್ಲಿ ಬಿಡ್ರಿ, ಆ ಕಡೆ ಜಾಗ ಇದೆ, ಈ ಕಡೆ ಜಾಗ ಇದೆ,
ನನಗೆ ಅನ್ಸಿದ ಮಟ್ಟಿಗೆ ಅಡಿಕೆ ಬಗ್ಗುತ್ತಾ?
ಸ್ವಲ್ಪ ಬಗ್ಗುತ್ತೆ.
ತೆಂಗು ಬಗ್ಗುತ್ತೆ ಚೆನ್ನಾಗಿ ಇದು.
ಇಲ್ಲ, ಆ ತೆಂಗು ಫುಲ್ ಬಗ್ಗುತ್ತೆ.
ಹ್ಞೂ.
ಅಂದರೆ ಅದು ಹೆಂಗೆ ಗೊತ್ತರ, ತೆಂಗು ಒಂಥರ ಭಯಪಡೋ ಗಿಡ ಅದು.
ಹೌದು.
ಸಣ್ಣದು ಯಾತನ ಒಂದು ಬೆಳೆದಿತ್ತಂದ್ರೆ ಅದು ತಪ್ಪಿಸ್ಕೊಂಡು ಈ ಕಡೆ ಹೋಗುತ್ತೆ.
ಹ್ಞೂ ಹ್ಞೂ.
ಇದು ಏನಂದರೆ ಫುಲ್ ಹಿಂಗೆ ಬಗ್ಗಲ್ಲ, ಹೋಗ್ತಾ ಹೋಗ್ತಾ ಹಿಂಗೆ ಹೋಗ್ತವೆ, ಸ್ಟ್ರೈಟ್ ಹೋಗಲ್ಲ, ಸ್ವಲ್ಪ ಸುಳಿ ಮಾತ್ರ ಬೆಂಡಾಗ್ತಾ ಹೋಗುತ್ತೆ.
ಹೌದು. ಹಾಂ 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 ಹಾಂ. ಓಕೆ. ಮತ್ತು ಬೇರೆ ಥರ ಹಣ್ಣಿನ ಗಿಡಗಳು ಯಾವುದು ಹಾಕಿಲ್ವಾ ಸರ್?
ಆಯ್ತು, ಇದು ವಾ ಇದು ವಾಟರ್ ಆಪಲ್ ಅಂತ, ಆ ಕಡೆ ಎಲ್ಲ ಕಸ್ಟರ್ಡ್ ಆಪಲ್ ಇದೆ, ಮತ್ತು ಜ್ಯೂಸ್ ಹಣ್ಣಿನ ಗಿಡ ಇದೆ.
ಹಾಂ ಹಾಂ. ಓಕೆ. ಹಾಂ ಹಾಂ
ಮತ್ತು ನೀವು ಆ ಕಡೆ ಅಲ್ಲಿ ಇದಿದೆ ಈಗ ಅಟ್ ಪ್ರೆಸೆಂಟು ಇದು ಬೆಣ್ಣೆಹಣ್ಣು ಬಟರ್ ಫ್ರೂಟ್ ಇದೆ, ಸ್ಟಾರ್ ಫ್ರೂಟ್ಸ್ ಇದೆ, ಮತ್ತು ಬಿಕ್ಕೆ ಹಣ್ಣಿದೆ.
ಹಾಂ ಹಾಂ ಹಾಂ. ಓಕೆ. ಹಾಂ.
ಗೋಡಂಬಿ ಹಾಕಿದ್ದೀನಿ,
ಹಾಂ ಸರ್.
ಕೆಳಗಡೆ ಸ್ವಲ್ಪ ಬಾಳೆ ಹಾಕಿದ್ದೀನಿ.
ಅಲ್ಲ, ಇದು ರಸ್ತೆ ಅಂತ ಬಿಟ್ಟಿದ್ದೀರಾ ಇಲ್ಲ ದಾಯ ಇಷ್ಟೇ ಕೊಟ್ಟಿದ್ದೀರಾ ಎಲ್ಲ ಗಿಡಗಳಿಗೂ?
ಇಲ್ಲ ಇಲ್ಲ, ಇದು ರಸ್ತೆ ಅಂತ ಜಾಸ್ತಿ ಬಿಟ್ಟಿದ್ದೀವಿ.
ಓಕೆ, ಇದು ಒಂದು ಹತ್ತಡಿ ಹನ್ನೆರಡು ಅಡಿ ಇದೆ ಅಲ್ವಾ?
ಹನ್ನೆರಡು ಅಡಿ ಇದೆ. ಇವೆಲ್ಲನ ಒಂದು ಹತ್ತು ಹತ್ತು ಅಡಿ ಇದೆ.
ಹತ್ತತ್ತು ಅಡಿ ಇದೆ.
ಹಾಂ, ಹತ್ತು ಎಂಟು, ಹತ್ತು ಹಿಂಗೆ ಹತ್ತು ಹಿಂಗೆ ಎಂಟು, ಹಾಂ ಎಂಟು, ಆಲ್ಮೋಸ್ಟ್ ನಿಮಗೆ ಎಂಟು ಎಂಟು ಆಗ್ಬಿಡುತ್ತೆ ಗಿಡದಿಂದ ಗಿಡಕ್ಕೆ, ಆ ಥರ.
ಹಾಂ ಹೌದು, ಸಾಲಿನ ಸಾಲ್ಗತ್ತು, ಗಿಡದಿಂದ ಗಿಡಕ್ಕೆ ಎಂಟು. ಓಕೆ ಸರ್. ಹಾಂ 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 ಓಕೆ. ಕೊನೆಯದಾಗಿ ಹಾಂ
ಅಂದರೆ ಕಮ್ಮಿ ಜಮೀನು ಇರುತ್ತಲ್ಲ, ಅವರು ಜಾಸ್ತಿ ಗಿಡ ಹಾಕ್ಬೋದಲ್ಲ ಅಂತ.
ಕೊನೆಯದಾಗಿ ರೈತರಿಗೆ ಹೇಳೋದಾದರೆ ಯಾವುದ್ರಲ್ಲಿ ಬದಲಾವಣೆ ಆಗಬೇಕು?
ಆ್ಯಕ್ಚುಲಿ ರೈತ
ನೀವು ಕೂಡ ರಾಸಾಯನಿಕದಿಂದ ಆರ್ಗ್ಯಾನಿಕ್ಕಿಗೆ ಬಂದಿದ್ದೀರಾ, ಇನ್ನೂ ನಮ್ಮ ರೈತರು ಬರೋದಿದೆ.
ಹೌದು, ಏನಿಲ್ಲ, ಆ್ಯಕ್ಚುಲಿ ನಾವು ಚೆನ್ನಾಗಿರ್ಬೇಕು, ಬೇರೆಯವ್ರಿಗೂ ಚೆನ್ನಾಗಿರಕ್ಕೆ ಬಿಡಬೇಕು ಅಥವಾ ಚೆನ್ನಾಗಿರಕ್ಕೆ ಮಾಡಬೇಕು ಅಂತಂದರೆ ರೈತ ಮಾಡ್ಬೇಕಾಗಿರೋದು ಇಷ್ಟೇ, ಭೂಮಿನ ಹಾಳು ಮಾಡಬಾರ್ದು ಮೇಯ್ನು, ಆಯಿತಾ. ನೆಕ್ಸ್ಟು ನಿಮ್ಮ ಫ್ಯೂಚರ್ಗೆ ಎಷ್ಟು ದುಡ್ಡಿಟ್ಟೋಗಿದ್ದೀರ ಅದೇನಕ್ಕೂ ಬರಲ್ಲ. ನಿಮ್ಮ ಭೂಮಿ ಚೆನ್ನಾಗಿತ್ತು ನೆಕ್ಸ್ಟ್ ಜನ್ರೇಷನ್ ಇದ್ರಾಗೇನೋ ಬೆಳ್ಕೊಂಡು ತಿನ್ನೋವಷ್ಟು ಇರುತ್ತೆ. ಈಗ ಇರೋದೆಲ್ಲ ನಾವು ತೆಗೆದು ಎಲ್ಲ ರಾಸಾಯನಿಕ ಹಾಕಿ ಹೋಗ್ಬಿಟ್ರಿ ಅಂದರೆ ನೆಕ್ಸ್ಟ್ ಅವ್ನು ಏನು ಹಾಕಿರೂ ಬರಲ್ಲ. ಈ ಜಸ್ಟ್ ಲೈಕ್ ಮೊದಲು ಇದು ಡಿ ಡಿ ಟಿ ಹೊಡೆಯೋರು ಗೊತ್ತಾ ಸೊಳ್ಳೆಗೆ, ಡಿ ಡಿ ಟಿಗೆ ಹೋಗವು ಸೊಳ್ಳೆ, ಈಗ ಡಿ ಡಿ ಟಿಗೆ ಹೋಗಲ್ಲ ಅವು, ಅಂದರೆ ಅಡಾಪ್ಟ್ ಆಗ್ಬಿಟ್ಟವೆ.
ಹೌದು. ಹಾಂ ಹಾಂ
ಭೂಮಿ ಅಷ್ಟೇ, ಅದಕ್ಕಿಂತ ಹೆವಿ ಫರ್ಟಿಲೈಸರ್ ಬೇಕು, ಹೆವಿ ಪೆಸ್ಟಿಸೈಡ್ ಬೇಕು. ಈಗ ಏನು ಬರ್ತಾಯಿದೆ ಅದಕ್ಕಿಂತ ಕಾನ್ಸಂಟ್ರೇಷನ್ ಜಾಸ್ತಿ ಬೇಕು. ಹಿಂಗೆ ಆಗ್ತಾ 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 ಹೆಲ್ತು ಈಗ ಆಲ್ರೆಡಿ ಗೊತ್ತು ಎಲ್ಲರಿಗೂ, ಬರಬಾರ್ದೆಲ್ಲ ರೋಗ ಬರ್ತಾಯಿದ್ದಾವೆ, ಸಣ್ಣ ಜಲೆ ಬರ್ತಾಯಿದ್ದಾವೆ ಅಲ್ವರ. ಇವೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಆದಷ್ಟು ಆರ್ಗ್ಯಾನಿಕ್ ಕಡೆ ಹೋಗ್ರಿ, ಆರ್ಗ್ಯಾನಿಕ್ಕಾಗಿ ಬೆಳೀರಿ. ಮತ್ತು ನಿಮಗೆ ಬೇಕಾಗಿದ್ದ ನಾ ಎಲ್ಲ ಹಣ್ಣುಗಳು, ಒಬ್ಬ ತೋಟ ಐತೆ ಅಂದರೆ ಎಲ್ಲ ಹಣ್ಣು ಬೆಳಿಬೇಕು ಅವನು. ರೈತ ಎಂದೂ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಕೊಟ್ಟು ಯಾವ ಹಣ್ಣು ತಿನ್ನಲ್ಲ, ಆಯ್ತಾ. ಮಾರ್ಕೆಟಿಗೆ ಹೋಗಿ ತಂದು ತಿನ್ನೋವಷ್ಟು ಯಾವ ಹಣ್ಣು ತಿನ್ನಲ್ಲ ಅವನು. ಹಾಗಾಗಿ ಎಲ್ಲನೂ ಗಿಡ ಹಾಕ್ಕೊಬೇಕು, ಎಲ್ಲನೂ ತಿನ್ನಬೇಕು ರೈತ ಆದನು, ಆಯ್ತಾ. ಆಮೇಲೆ ಉಳಿದಿದ್ದ ಬೇರೆಯವ್ರಿಗೆ ಕೊಡಬೇಕು. ಬಟ್ ಬೆಳೆದು ಕೊಡ್ಬೇಕಾದ್ರೆ ನೀವು ಆರ್ಗ್ಯಾನಿಕ್ಕಾಗಿ ಬೆಳೀರಿ, ಹೆಲ್ದಿ ಹೆಲ್ದಿ ಫುಡ್ ಕೊಡಿ ಅಷ್ಟೇ, ಸಮಾಜಕ್ಕೆ ಹೆಲ್ದಿ ಕೊಡಿ ಅಂತ ಹೇಳ್ತೀನಿ ನಾನು.
thank you sir, thank you.
Okay, ನಮಸ್ತೆ.